ಆಮೇಲೆ ಕಲೆಕ್ಟ್ ಆದ ದುಡ್ಡನ್ನ ಎಲ್ಲಿಗೆ ತೊಗೊಂಡೋಗಿ ಕೊಡುವಂಥದ್ದು kavala ಒಬ್ಬನೇ ಸರ್, ಬೇರೆ ಯಾರಿಲ್ಲ ಅಂತ ಎಲ್ಲ ಇನ್ಫಾರ್ಮೇಷನ್ ದೀಪಕ್ ಸಿಂಗಿಂದ ಬಾಯ್ ಬಿಡ್ಸ್ಕೊಬಿಟ್ಟಿರ್ತಾರೆ. ಆದರೆ ಇವನು ಅಡ್ಡಾಡ್ಡ ಸುಳ್ಳು ಹೇಳೋಕೆ ಶುರು ಮಾಡ್ತಾನೆ. ಇಲ್ಲ ಸರ್, ಆ ಥರ ನನಗೇನು ಗೊತ್ತಿಲ್ಲ, ನಾನು ಒಂದು ಆ ಥರ ದುಡ್ಡು ಗಿಡ್ಡು ವಸೂಲು ಮಾಡೋದು ಇಲ್ಲ, ಏನೂ ಇಲ್ಲ, ನಂಗೆ ಆ ಥರದ್ದೇನು ಗೊತ್ತಿಲ್ಲ ಅಂತ. ಏನು ಮಾಡೋದು, ಹಿಂಗೆ ಆಗೋಗ್ಬಿಡ್ತಲ್ಲ ಈ ಥರ. ಅವನು ತೋರಿಸಿಲ್ಲ ಅಂದರೆ ವೆಂಕಟೇಶ ದೀಪಕ್ ಸಿಂಗ್ ಮನೆ ತೋರಿಸಿಲ್ಲ ಅಂದರೆ ದೀಪಕ್ ಸಿಂಗು ಹಿಂಗೆ ನಮ್ಮ ಬ್ರದರು ಮತ್ತು ಇವ್ರು ನನ್ನ ಮನೆ ಎಲ್ಲನೂ ತೋರ್ಸೋಕ್ಕಾಗ್ತಿರ್ಲಿಲ್ಲ. ಅವತ್ತೊಂದು ದಿವಸ ಒಂಚೂರು ಬಚಾವ್ ಆಗ್ಬಿಟ್ಟಿದ್ರೆ deadly soma ಉಳ್ಕೊಬಿಡುವ, ನನ್ನ ಮಗ ನಿಯಮ ಉಟ್ನಲ್ಲ ಅವನು, ನನಗೆ ನನ್ನೂ ತೋರಿಸಿ ಈ ಥರ ಎಲ್ಲ ಮಾಡಿ.
ಸೊ ವೆಂಕಟೇಶನ್ ಹೆಂಗಾದ್ರೂ ಮಾಡಿ ಹೊಡಿಬೇಕಂತ ಇವನ್ ಬಂದಿದ್ದಾನೆ.
ಹೌದೌದು,
ಎಲ್ಲಿ? ಗಿರೀಶ್ ಹತ್ರ. ಗಿರೀಶ್ ಜಯರಾಜ್ ಅಕ್ಕನ ಮಗ. ಗಿರೀಶ್ಗೆ ಒಬ್ಬ ಮಧು ಅಂತ ವೈರಿ ಇದ್ದಾನೆ, ಅವನ್ಗ ಗಿರೀಶ್ಗೆ ಮಧುನ ಹೊಡಿಬೇಕಾಗಿದೆ.
ಹೌದು, ಇಬ್ರು ಫ್ರೆಂಡ್ಸು ಅವ್ರು ಒಂದೇ ಕಡೆ ಸಿಗ್ತಾರೆ ಅಂತ ಆ ಇನ್ಫಾರ್ಮೇಷನ್ನ ಅವ್ರು ಯಾವಾಗ ಹತ್ತಾ ಇದ್ರು kavala ಕೆಳಗಡೆ ಅಂತ ಗೊತ್ತಾಗಲೇ ಸಡನ್ನಾಗಿ ಜಂಪ್ ಮಾಡ್ಬಿಡ್ತಾನೆ ಅಲ್ಲಿಂದ ಫಸ್ಟ್ ಫ್ಲೋರಿಂದ ಕೆಳಗಡೆ ಜಂಪ್ ಮಾಡಿದಾಗ kavala ಅಲ್ಲೇ ಇದ್ನಲ್ಲ, ಅಲ್ಲೇ ಹೊಡೆದಾಕ್ಬಿಡ್ತಾನೆ.
ಮಧು ಮತ್ತು ವೆಂಕಟೇಶ್ ಇಬ್ರು ಫ್ರೆಂಡ್ಸು, ಅವ್ರು ಒಂದೇ ಕಡೆ ಸಿಗ್ತಾರೆ ಅಂತ ಗೊತ್ತ. ಓಕೆ. ಓಹೋ. ಆಲ್ಮಾ ಮೀಡಿಯಾ ಸ್ಕೂಲ್ನ 6 ತಿಂಗಳ ಪ್ರಾಯೋಗಿಕ ಪತ್ರಿಕೋದ್ಯಮ ತರಬೇತಿಗೆ ಅಡ್ಮಿಷನ್ ಆರಂಭ. ನ್ಯೂಸ್ ಆಂಕರಿಂಗ್, ವರದಿಗಾರಿಕೆ, RJ, VJ, camera work, editing ಇತ್ಯಾದಿ ಪ್ರತಿನಿತ್ಯ ಪ್ರಾಯೋಗಿಕ ಕಲಿಕೆ, ಮಾಧ್ಯಮ ಪರಿಣಿತರಿಂದ ಉಪನ್ಯಾಸ. ಆಸಕ್ತರು ಸಂಪರ್ಕಿಸಿ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವರ್ಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. Bengaluru underworld ಕಥಾನಕವನ್ನು ನಮ್ಮ ಎದುರುಗಡೆ ಹೇಳ್ತಾ ಇದ್ದಾರೆ ನಮಗೆ ನಿವೃತ್ತ SP S K Umesh sir. Sir, welcome to the show. ನಮಸ್ತೆ. ನಾವು ಕವಳನ ಕಥೆ ಮಾತಾಡ್ತಾ ಇದ್ವಿ. ಕವಳನ ಜರ್ನಿ ಹೇಗೆ ಶುರು ಆಗುತ್ತೆ ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ರಿ ನೀವು. ಅವನೊಬ್ಬ ಹಟ್ಟ ಕಟ್ಟ ಅಂತಾರಲ್ಲ ಹಾಗೆ ದಾಡ್ಸಿ ವ್ಯಕ್ತಿ, ಮತ್ತು ಆ ಗಾರ್ಮೆಂಟ್ನವ್ರಿಗೆ ಇದನ್ನ ಮಾಡ್ತಾ ಇರೋದು. ಆ ಗಾರ್ಮೆಂಟ್ ಹೆಣ್ಮಗಳು ಬಂದು ನಮ್ಮನ್ನು ರೆಸ್ಕ್ಯೂ ಮಾಡಪ್ಪ ಇವನಿಂದ ಅಂತಂದರೆ ನೋಡಿದ್ರೆ ಇವನೇ ಯಾರು ರೆಸ್ಕ್ಯೂ ಮಾಡಕ್ಕೆ ಬಂದಿರ್ತಾರೆ ಅವ್ರ ಜೊತೆ ಸೇರ್ಕೊಂಡ್ಬಿಡ್ತಾನೆ. ಯಾರ ಜೊತೆಗೆ ಅಂದರೆ ಡೆಡ್ಲಿ ಸೋಮನ್ ಟೀಮಲ್ಲಿ ಸೇರ್ಕೋತಾನೆ. ಆಮೇಲೆ ಡೆಡ್ಲಿ ಸೋಮನ್ ಎನ್ಕೌಂಟರ್ ಹೆಂಗಾಯ್ತು ಅನ್ನೋದು ಕೂಡ ನಾವು ಹೇಳಿದೀವಿ. ಅದರಲ್ಲಿ ಪರೋಕ್ಷವಾಗಿ ಅಂದರೆ ಇಂಡೈರೆಕ್ಟಾಗಿ ಇವನು ಇದು ಕಾಂಟ್ರಿಬ್ಯೂಟ್ ಮಾಡಿರ್ತಾನೆ, ಯಾರು kavala ಕೂಡ ಅಲ್ವಾ ಸರ್?
ಹೌದು.
ಸೊ ಅದಾದ್ಮೇಲೆ ಏನಾಗುತ್ತೆ ಸರ್ ಅಂದರೆ?
ನೋಡಿ, ನೀವು ತಾವು ಇಂಡೈರೆಕ್ಟಾಗಿ ಕಾಂಟ್ರಿಬ್ಯೂಟ್ ಮಾಡಿದ್ದಾನೆ ಅಂತ ಹೇಳಿದ್ರಿ, ಅದು ಕರೆಕ್ಟ್. ಅದು ಯಾಕೆ ಅಂತಂದರೆ ಅವತ್ತೊಂದು ದಿವಸ ಯಾವತ್ತು ಈ ಒಂದು ಜಾಸ್ತಿ ಅತಿರೇಕ ಆಗಿತ್ತು ಡೆಡ್ಲಿ ಸೋಮಂದು, ಅವನನ್ನು ಪೊಲೀಸರು ಹಿಡಿಲೇಬೇಕು, ಅವನನ್ನು ಒಳಗೆ ಹಾಕ್ಲೇಬೇಕು ಅನ್ನುವಂಥ ಒಂದು ಚಾಲೆಂಜಲ್ಲಿ ಇರುವಂಥ ಸಮಯದಲ್ಲಿ ಏನಾಗ್ತದೆ, ಅವನ ಪತ್ತೆ ಕಾರ್ಯ ಭಾಳ ಕಷ್ಟದ ಕೆಲಸ ಆಗ್ಬಿಡುತ್ತೆ. ಈ ಪತ್ತೆ ಮಾಡೋದೇ ಒಂದು ಚಾಲೆಂಜ್ ಆಗುತ್ತೆ. ಯಾವಾಗ ಈ ಚಾಲೆಂಜ್ ಆಗೋಕೆ ಶುರು ಆಗ್ತಾ ಇರ್ತದೋ ಪೊಲೀಸರು ಎಲ್ಲ ಥರವಾದಂತಹ ಸ್ಟ್ರಾಟಜಿಗಳನ್ನ ಮಾಡ್ತಾ ಇರ್ತಾರೆ.
ಬಳಸ್ತಾರೆ. ಹಾಂ,
ಏನಾದರೂ ಮಾಡಬೇಕು ಅವನಿಗೆ, ಇಲ್ಲ ಹಿಡಿಬೇಕು, ಇಲ್ಲ ಹೊಡಿಬೇಕು, ಇಲ್ಲ ಅಂದ್ರೆ ಆಗಲ್ಲ, ಮರ್ಯಾದೆ ಇರಲ್ಲ ಅನ್ನುವಂಥ ಒಂದು ಲೆಕ್ಕಾಚಾರಕ್ಕೆ ತಲುಪಿಡ್ತಾರೆ. ಆ ಸಮಯದಲ್ಲಿ ಎಲ್ಲೆಲ್ಲೆಲ್ಲ ಇನ್ಫಾರ್ಮೇಷನ್, ಸ್ಕ್ರ್ಯಾಚ್ ಇನ್ಫಾರ್ಮೇಷನ್ಗಳು ಸಿಗ್ತದೋ ಎಲ್ಲನೂ ಸ್ಕ್ರ್ಯಾಚ್ ಇನ್ಫಾರ್ಮೇಷನ್ ಎಲ್ಲ ತಗೋತಾ ಇರ್ತಾರೆ. ಎಲ್ಲಿ ನಾವು ಒಳಗಡೆಗೆ ಹೋಗೋದು, ಎಲ್ಲಿ ಇವನನ್ನು ಟ್ಯಾಪ್ ಮಾಡಿದ್ರೆ ಎಲ್ಲಿ ಇವನನ್ನು ಸಿಗಾಕೊಳ್ತಾನೆ, ಯಾರನ್ನ ಹಿಡಿದ್ರೆ ಪತ್ತೆ ಆಗೋಕ್ಕೆ ಸಾಧ್ಯ ಅಂತ ಅಂದ್ಬಿಟ್ಟು ಅಂತ ಹೀಗೆ ಮಾಡ್ಕೊಂಡು ಹೋಗುವಂಥ ಸಮಯಕ್ಕೆ ಏನಾಗುತ್ತೆ, ವೆಂಕಟೇಶ್ ಅಂತ ಅನ್ನೋದು ಒಂದು ಹುಡುಗ ಸಿಗ್ತಾನೆ. ಆ ವೆಂಕಟೇಶ್ ಅಂತ ಅನ್ನುವಂಥವನು ಕೆಲವಷ್ಟು ವಿಚಾರದಲ್ಲಿ ಕವಳನ ಹತ್ರ ಹೋಗಿ ಬರ್ತಾವನೆ ಅಂತ ಅನ್ನುವಂಥದ್ದು ಗೊತ್ತಾಗುತ್ತೆ.
Okay okay. ಇವನು ವೆಂಕಟೇಶ್ ಯಾರು ಆ್ಯಕ್ಚುಲಿ ಸರ್?
ಅವನಿಗೆ ಇವನು ರೌಡಿ ಶೀಟೆಡ್ಡೆ.
ಇವನು ರೌಡಿ ಶೀಟರ? ಓಕೆ
ಅವನು ಕೊನೆಗೆ ಅವನು ವಿಲ್ಸನ್ ಗಾರ್ಡನ್ ಅವನು ಅಲ್ಲಿ ಕಾಂಟ್ಯಾಕ್ಟ್ ಇದೆ, ಅವನು ಕಾಂಟ್ಯಾಕ್ಟ್ ಇರುವಂಥ ಸಮಯ ಹೋಗಿ ಹೋಗಿ ಬರ್ತಾ ಇರುವಂಥದ್ದು ಗೊತ್ತಾಗ್ತದೆ.
ಓಕೆ ಓಕೆ ವೆಂಕಟೇಶನ.
ಪೊಲೀಸರು ಅವ್ನು ಹಿಡ್ಕೊಳ್ತಾರೆ. ವೆಂಕಟೇಶನ್ಗೆ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲ ಚೆನ್ನಾಗಿ ಚಚ್ಚಿ ಅವ್ರಿಗೆಲ್ಲ ಹೊಡೆದು ರಿಪೇರಿ ಒಂದು ಟ್ರೂಪ್ ಇರ್ತದೆ. ಪೊಲೀಸ್ ಆಫೀಸರ್ಸ್ಗಳೆಲ್ಲ ಅಶೋಕ್ ಕುಮಾರು ಮತ್ತು ಅವರೆಲ್ಲ ಅಜೀಮ್ ಅವರು ಇವರೆಲ್ಲ ಒಂದು ಆಪ್ರೇಷನಲ್ ಟೀಮ್ ಮಾಡ್ಕೊಂಡಿರ್ತಾರಲ್ಲ, ಇವ್ರಿಗೆ ಚೆನ್ನಾಗಿ ರಿಪೇರಿ ಎತ್ತಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಾದಮೇಲೆ ಏನಾಗುತ್ತೆ, ಅವನು ಅವತ್ತೆಲ್ಲ ಸ್ವಲ್ಪ ಎಲ್ಲ ಡ್ರಾ ಇದೆಲ್ಲ ಮಾಡಿ ಭಾಳ ನಿಧಾನಕ್ಕೆ, ಸರ್ ನನಗೆ ಗೊತ್ತಿಲ್ಲ ಸರ್, ಅವನು ತೀರಾ ಹತ್ರ ಇರ್ತಕ್ಕಂಥವನು ಒಬ್ಬ ಇವನು ಸಿಂಗ್ ಇದ್ದಾನೆ ಸರ್, ದೀಪಕ್ ಸಿಂಗ್ ಅಂತಿದ್ದಾನೆ, ದೀಪಕ್ ಸಿಂಗ್ ಗೊತ್ತಿರುತ್ತೆ ಸರ್ ಅವನು ಎಲ್ಲಿ ಏನು ಅಂತ.
ದೀಪಕ್ ಸಿಂಗ್.
ಯಾರು ದೀಪಕ್ ಸಿಂಗು, ಯಾರು ಎಲ್ಲಿದ್ದಾನೆ ಅವನು ದೀಪಕ್ ಸಿಂಗು ಅಂತ ಹೇಳಾದ್ಮೇಲೆ ದೀಪಕ್ ಸಿಂಗ್ದು ಅಡ್ರೆಸ್ ಕೊಡ್ತಾನೆ. ಅದು ದೀಪಕ್ ಸಿಂಗ್ ಮನೆ ಹತ್ರ ಕರ್ಕೊಂಡು ಬಂದು ನೋಡಿ ಸರ್ ಈ ಮುಂದೆ ಮನೆ ಅಂತ ದೀಪಕ್ ಸಿಂಗ್ ತೋರಿಸ್ಬಿಡ್ತಾನೆ. ದೀಪಕ್ ಸಿಂಗ್ ಎತ್ಕೋತಾರೆ. ದೀಪಕ್ ಸಿಂಗ್ ಎತ್ಕೊಂತೀವಿ, ಅವ್ನು ಚೆನ್ನಾಗಿ ರಿಪೇರಿ ಎಲ್ಲ ಮಾಡಿ, ನಿನಗೆ ಎಲ್ಲಿದ್ದಾನೆ ಅವನು ಸೋಮ, ಹೆಂಗೆ ಕಾಂಟ್ಯಾಕ್ಟು, ನೀನು ಹೋಗಿ ಭೇಟಿ ಮಾಡ್ಕೊಂಡು ಬಂದಿದ್ದೀಯಂತಲ್ಲ, ನೀನು ಅವನ ಜೊತೆ ಕಾಂಟ್ಯಾಕ್ಟ್ ಇದೆಯಂತಲ್ಲ, ನಿನಗೆ ಎಷ್ಟು ಸಾರಿ ಹೋಗಿದ್ದೆ ನೀನು, ನಿನಗೆ ಹೆಂಗೆ ಪರಿಚಯ ಅವನು, ಇಲ್ಲ ನೀನು ಏನಾದರೂ ಅವನ ಜೊತೆ ಡೀಲ್ ಮಾಡ್ತಾ ಇದೆಯಾ?
ಸೋಮ.
ಆ ಇವನ್ಗೆ ಹಾಕೊಂಡು ಚೆನ್ನಾಗಿ ಹಾಕಿ ರುಬ್ಬಿದ ತಕ್ಷಣ ಅವನೇನು ಮಾಡ್ತಾನೆ, ಇಲ್ಲ ಇಲ್ಲ ಸರ್ ನನಗೆ ನೇರವಾಗಿ ನಂಗೆ ಪರಿಚಯ ಇಲ್ಲ ಸರ್, ನನಗೆ ಪರಿಚಯ ಇರುವಂಥ ಅವ್ನು kavala ಪರಿಚಯ ಇದ್ದಾನೆ ಅಂತ ದೀಪಕ್ ಸಿಂಗ್ ಹೇಳ್ತಾನೆ. ಆವಾಗ ಇವನು ಇದೇ ಥರನೇ ಚೀಟಿಂಗು ಮತ್ತು ಇದೇ ಥರ ರೌಡಿ ಎಲಿಮೆಂಟೇ ಇವನು.
ಇವನು ದೀಪಕ್ ಸಿಂಗ್ ಕೂಡ ರೌಡಿ ಶೀಟರನ್ನೇ ಸರ್? ಓಕೆ ಓಕೆ
ಆಮೇಲೆ ಏನಾಗುತ್ತೆ, ದೀಪಕ್ ಸಿಂಗು ಹೆಂಗೆ ಕವಳನ್ನ ಹೆಂಗೆ ಹಿಡಿದು ಒಂದು ಕವಳನ್ನ ಅವತ್ತು ಇಡೀ ಒಂದು ದಿವಸ ಇಡೀ ರಾತ್ರಿ ಎಲ್ಲ ಅವ್ನು ಇದೆಲ್ಲ ಬೆಳಿಗ್ಗೆಯಿಂದ ನಡೀತಾ ಇರ್ತದೆ ಪ್ರೋಗ್ರಾಮು, ಇಡೀ ರಾತ್ರಿ ಕವಳಂಗೆ ಹುಡುಕ್ತಾರೆ. kavala ಒಂದು 2 ಗಂಟೆ ಹಂಗೆ ದೀಪಕ್ ಸಿಂಗ್ ತೋರಿಸ್ತಾನೆ. ಅಲ್ಲಿ ಯಾರೋ ಕರ್ಕೊಂಡು ಹೋಗ್ತಾನೆ, ಅಲ್ಲಿ ಯಾರೋ ಅವ್ನ ಕಾಂಟ್ಯಾಕ್ಟಲ್ಲಿ ಅವನು ಕೇಳ್ತಾನೆ, ಅಲ್ಲೂ ಒಬ್ಬ ಕವಳನ ಡ್ರೈವರ್ ಸಿಕ್ಬಿಡ್ತಾನೆ.
ಓಕೆ.
ಅಲ್ಲಿ ಅವನ ಡ್ರೈವರ್ನ ತಾಕೊಂಡು, ಅವನಿಗೆ ಅವನ ಬ್ರದರ್ನ ತಾಕೊಂಡು, ಅವನ ತಮ್ಮ ಇರ್ತಾನೆ ಅವನೇ ತಾಕೊಂಡು, ಆಮೇಲೆ ದೀಪಕ್ ಸಿಂಗ್ ಏನು ಮಾಡ್ಬಿಡ್ತಾನೆ, ಒಟ್ಟಿಗೆ ಕರ್ಕೊಂಡೋಗಿ ಕವಳನ ಮನೆ ತೋರಿಸ್ಬಿಡ್ತಾರೆ.
ಓಕೆ ಓಕೆ
ಆವಾಗ ಅವ್ರನ್ನೆಲ್ಲ ಬಿಟ್ಬಿಟ್ಟು ಅವ್ರನ್ನೆಲ್ಲ ತಗೊಂಡೋಗಿ ಮಡಿವಾಳ ಪೊಲೀಸ್ ಸ್ಟೇಷನ್ ಬಿಸಾಕ್ಬಿಟ್ಟು ಇವ್ರು ಇಲ್ಲಿ ತಗೊಳ್ಳಿ ನೀವು ಇವ್ರನ್ನ, ಇವನು ಅವನು ಅವ್ನ ತಮ್ಮ ಎಲ್ಲ ಇರ್ತಾರೆ, ಅವರೆಲ್ಲ ಸಿಗ್ತಾವನ್ನೆಲ್ಲ ಮಡಿವಾಳದಲ್ಲಿ ಬಿಟ್ಬಿಟ್ಟು ಇವನನ್ನ ಕಾಟನ್ಪೇಟೆ ಕರ್ಕೊಂಡು ಹೋಗ್ತಾರೆ ಕವಳನ್ಗೆ.
ದೀಪಕ್ ಸಿಂಗನ್ನ. ವೆಂಕಟೇಶ. ಯಾರನ್ನ? ಕವಳನ್ನ.
ಕವಳಂಗೆ ಒಂದು 2:30 3 ಗಂಟೆ ಕರ್ಕೊಂಡು ಹೋಗ್ಬಿಟ್ಟು ಅವನು ಭಾಳ ಇದು ಮಾಡ್ತಾನೆ, ಇಲ್ಲ ಇಲ್ಲ ಸರ್ ನಂಗೆ ನೇರಕ್ಕೆ ಪರಿಚಯ ಇಲ್ಲ, ಯಾವತ್ತು ಸಿಗ್ತಿದ್ರು ಅಷ್ಟೇ, ಸೋಮ ಸಿಗ್ತಿದ್ದ, ಅದಾದಮೇಲೆ ನಾನು ಯಾವತ್ತೂ ಅವನ ಜೊತೆ ಓಡಾಡೋದಿಲ್ಲ ಸರ್, ನನಗೇನು ಅಂತ ಇದೆಲ್ಲ ಹಾಗೆ ಹೀಗೆ ಭಾಳ ಡಿಫೆಂಡ್ ಮಾಡ್ಕೊಳ್ಳೋಕೆ ಪ್ರಾರಂಭ ಮಾಡ್ತಾನೆ.
ಯಾರು? ಸೋಮ.
ಆಮೇಲೆ ದೀಪಕ್ ಸಿಂಗ್ ಎಲ್ಲ ಹೇಳಿರ್ತಾನೆ, ಸರ್ ಆ ಮನುಷ್ಯನಿಗೆ ಇವನೇ ಮನುಷ್ಯ, ಎಲ್ಲೆಲ್ಲಿ ಎಲ್ಲೆಲ್ಲಿ ದುಡ್ಡು ಎಲ್ಲೆಲ್ಲಿ ತಗೊಂಡೋಗಿ ಎಲ್ಲೆಲ್ಲಿ ಯಾವ ದುಡ್ಡುಗಳು ಕೊಟ್ಟಿರುವುದು, ಆಮೇಲೆ ಎಲ್ಲೆಲ್ಲಿ ಕಲೆಕ್ಟ್ ಮಾಡುವಂಥದ್ದು, ಆಮೇಲೆ ಕಲೆಕ್ಟ್ ಆದ ದುಡ್ಡನ್ನ ಎಲ್ಲಿಗೆ ತೊಗೊಂಡೋಗಿ ಕೊಡುವಂಥದ್ದು kavala ಒಬ್ಬನೇ ಸರ್, ಬೇರೆ ಯಾರಿಲ್ಲ ಅಂತ ಎಲ್ಲ ಇನ್ಫಾರ್ಮೇಷನ್ ದೀಪಕ್ ಸಿಂಗಿಂದ ಬಾಯ್ ಬಿಡಿಸ್ಕೊಬಿಟ್ಟಿರ್ತಾರೆ. ಆದರೆ ಇವನು ಅಡ್ಡಡ್ಡ ಸುಳ್ಳು ಹೇಳೋಕೆ ಶುರು ಮಾಡ್ತಾನೆ. ಇಲ್ಲ ಸರ್ ಆ ಥರ ನನಗೇನು ಗೊತ್ತಿಲ್ಲ, ನಾನು ಒಂದು ಆ ಥರ ದುಡ್ಡು ಗಿಡ್ಡು ವಸೂಲು ಮಾಡೋದು ಇಲ್ಲ, ಏನೂ ಇಲ್ಲ, ನಂಗೆ ಆ ಥರದ್ದೇನು ಗೊತ್ತಿಲ್ಲ ಅಂತ. ಕೊನೆಗೆ ಅವನು ಬಿಡಲೇಬೇಕಾಯ್ತದ ಬಾಯಿ, ಹೌದು ಸರ್ ಹೀಗೆ ಹೌದು ನಾನೇ ಮಾಡ್ತಾ ಇರೋದು, ಹಿಂಗೆ ಕೊಂದಾಕ್ಬಿಡ್ತೀವಿ ನೀನು ಹೊಡೆದಾಕ್ಬಿಡ್ತೀವಿ ಅನ್ನೋ ಮಟ್ಟಕ್ಕೆ ತಂದಾಗ, ಎನ್ಕೌಂಟ್ರ್ ಮಾಡಿಬಿಡ್ತೀವಿ ಅಂತ ಬಂದಾಗ ಹೊಡೆದಾಗ ಅವನು ಒಪ್ಕೊಬಿಡ್ತಾನೆ. ಆಯ್ತು ಸರ್ ಆಯಿತು, ನಾಳೆಗೆ ಇಂಥ ಕಡೆಗೆ ಒಂದು ದುಡ್ಡು ತಗೊಂಡು ಬರ್ತಾನೆ, ಅನ್ನುವಂಥ ವಿಚಾರ ತಿಳಿಸಿರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಇಂಥ ಕಡೆ ಬರ್ತಾರೆ ಹೋಗೋಣ ಅಂತ. ಆಗ ಅವ್ರು ಇಂದಿರಾನಗರಕ್ಕೆ ಹೋಗಿ ಆವಾಗ ಚೇಸ್ ಮಾಡಿದಾಗ ಎನ್ಕೌಂಟರ್ ಆಗ್ತಕ್ಕಂಥದ್ದು.
ಎನ್ಕೌಂಟರ್ ಆಗುತ್ತೆ. ಆ ಎನ್ಕೌಂಟರ್ ಪ್ರಕರಣ ನಾವು ಆಲ್ರೆಡಿ ಹೇಳಿದೀವಿ, ಡೆಡ್ಲಿ ಸೋಮನ್ ಪ್ರಕರಣದಲ್ಲಿ ಹೆಂಗಾಯ್ತು ಅಂತ.
ಆ ವಿಚಾರದಲ್ಲಿ ಹೌದು,
ನಾವು ಅವಾಗ ಡೆಡ್ಲಿ ಸೋಮನ್ ಆ್ಯಂಗಲಿಂದ ಹೇಳಿದ್ರೆ, ಈಗ ನಾವು ಕವಳನ್ ಆ್ಯಂಗಲಿಂದ ಹೇಳ್ತಾ ಇದ್ದೀವಿ. ಓಕೆ.
ಆ ವಿಚಾರದಲ್ಲಿ kavala ಇದೆಲ್ಲ ಆಗ್ಬಿಟ್ಟಾದ್ಮೇಲೆ ಕವಳಂಗೆ ಬೇಜಾರಾಗ್ಬಿಡ್ತದೆ.
ಹ್ಞೂ
ಏನಾಗೋಯ್ತಲ್ಲ, ಇದ್ದವನೊಬ್ಬ ನಮಗೆ ಅಂತಾರೆ ರೈಟ್ ಹ್ಯಾಂಡ್ ಇದ್ದಂಗೆ ಇದ್ದ, ಈ ಥರ ಅನ್ಯಾಯ ಆಗ್ಬಿಡ್ತಲ್ಲ ಇದು, ಏನು ಮಾಡೋದಲ್ಲ ಅಂತ ಇವರು ಇವನು ಅಲ್ಲ ಜಯರಾಜ್ ಇದಾರಲ್ಲ, ಅವ್ರ ಅಕ್ಕನ ಮಗ ಒಬ್ಬ ಗಿರೀಶ್ ಅಂತ ಇರ್ತಾನೆ ವಿಲ್ಸನ್ ಗಾರ್ಡನಲ್ಲಿ, ಅವನಿಗೆ ಭೇಟಿ ಮಾಡ್ತಾನೆ.
ದೀಪಕ್ ಸಿಂಗ್. ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ
ಅವನು ಇವರೆಲ್ಲ ಭಾಳ ಚೆನ್ನಾಗಿ ಪರಿಚಯ ದೋಸ್ತು.
ಹ್ಞೂ
ಏನು ಮಾಡೋದು ಹಿಂಗೆ ಆಗೋಗ್ಬಿಡ್ತಲ್ಲ ಈ ಥರ, ಅವನು ತೋರಿಸಿಲ್ಲ ಅಂದರೆ ವೆಂಕಟೇಶ ದೀಪಕ್ ಸಿಂಗ್ ಮನೆ ತೋರಿಸಿಲ್ಲ ಅಂದರೆ ದೀಪಕ್ ಸಿಂಗು ಹಿಂಗೆ ನಮ್ಮ ಬ್ರದರು ಮತ್ತು ಇವ್ರು ನನ್ನ ಮನೆ ಎಲ್ಲನೂ ತೋರ್ಸೋಕ್ಕಾಗ್ತಿರ್ಲಿಲ್ಲ. ಅವತ್ತೊಂದು ದಿವಸ ಒಂಚೂರು ಬಚಾವ್ ಆಗ್ಬಿಟ್ಟಿದ್ರೆ deadly soma ಉಳ್ಕೊಬಿಡುವ, ನನ್ನ ಮಗ ನಿಯಮ ಬಿಟ್ನಲ್ಲ ಅವನು, ನನಗೆ ನನ್ನೂ ತೋರಿಸಿ ಈ ಥರ ಎಲ್ಲ ಮಾಡಿ ಹಿಂಗೆಲ್ಲ ತೋರಿಸ್ಕೊಟ್ಬಿಟ್ನಲ್ಲ ಅವನು ಅಂತ ಹೇಳ್ಬಿಟ್ಟು ಅಂತೇಳಿ ಇವ್ನಿಗೆ ಹಾಕ್ಬಿಡ್ಬೇಕು, ಬಿಡೋದು ಬೇಡ ಅಂತ. ಅದೇ ಸಮಯಕ್ಕೆ ಏನಾಗೋಗ್ಬಿಟ್ಟಿರುತ್ತೆ, ಈಗ ಅವ್ನು ಗಿರೀಶ್ ಇರ್ತಾನಲ್ಲ, ಅವನಿಗೆ ಇನ್ನೊಬ್ಬ ಮಧು ಅಂತ ಅನ್ನುವಂಥವನು, ಮಧು ಇದ್ದಾನಲ್ಲ, ಅವನಿಗೂ ಅವನಿಗೂ ಬೇರೆ ಕಾರಣದಿಂದ ವೈಯಕ್ತಿಕವಾಗಿ ಒಬ್ರಿಗೊಬ್ರಿಗೆ ಆಗ್ತಾ ಇರಲ್ಲ.
ಈ ಮಧು ಯಾರು ಸರ್?
ಮಧು ಈ ಗಿರೀಶ್ ಇರ್ತಾನಲ್ಲ, ಗಿರೀಶ್ಗೆ ಆಗ್ತಾ ರೌಡಿ, ಅವನು ಒಬ್ಬ ಮಧುನೇ, ಆಗ್ತಾ ಇರಲ್ಲ.
ಹಾಂ, ಅವನೊಬ್ಬ ರೌಡಿ, ಅವನ ಜೊತೆಗೆ ಆಗ್ತಾ ಇರಲ್ಲ ಇವನಿಗೆ.
ಬೇರೆ ಬೇರೆ ಏನೇನೋ ಹೋಗಿ ಇದನ್ನೆಲ್ಲ ಬೇರೆ ರೌಡಿ ಗ್ಯಾಂಗ್ಗಳ ಜೊತೆ ಇಲ್ಲಿದ್ದು ಇನ್ಫಾರ್ಮೇಷನ್ಗಳು ಕೊಡೋದು, ಈ ಥರ ಮಾಡುವಂಥದ್ದು, ಬೇರೆ ಸುಧಾಮ್ ನಗರ ರೌಡಿಗಳ ಜೊತೆ ಇವನ ಬಗ್ಗೆ ಏನು ಹೇಳೋದು ಗಿರೀಶ್ದು, ಹೀಗೆಲ್ಲ ಹೇಳಿ ಅವನಿಗೂ ಅವನಿಗೂ ಭಾಳ ಇದಾಗ್ಬಿಟ್ಟಿರ್ತದೆ.
ಹ್ಞೂ ಓಕೆ. ಹ್ಞೂ
ಈ ವಿಚಾರ ಎಲ್ಲನೂ ಇವನಿಗೆ ಕವಳನ್ ತಿಳಿಸ್ತಾನೆ, ಹಿಂಗಿದೆ ಈ ಥರ ನೋಡು, ನನಗೂ ಹಿಂಗೆಲ್ಲ ಮಾಡಿದ್ದಾನೆ ಇವನು ಮಧು,
ಓಕೆ. ಹ್ಞೂ ಸೊ ಇವನು kavala ತನ್ನ ಪ್ರಾಬ್ಲಮ್ ಹೇಳಿದ್ರೆ ಅವನು ತನ್ನ ಪ್ರಾಬ್ಲಮ್ ಹೇಳ್ತಾನೆ. ನನಗೆ ಇವ್ರು ಆಗದೆ ಇರೋರು ಇವ್ರಿಗೆ ಹೆಂಗಾರ ಮಾಡ್ಬೇಕಂದ್ರೆ ನನಗೊಬ್ಬ ಇದ್ದಾನೆ, ಇವನು ಹಿಂಗೆ ಮಾಡಿದಾನೆ ಅಂತ ಅವ್ನು ಹೇಳ್ತಾನೆ.
ಹಿಂಗೆ ಮಾಡಿದ್ದಾನೆ. ಅವಾಗ ಏನಾಗುತ್ತೆ, ಹೌದಾ, ಓಹೋ ಸರಿ ಹಂಗಂದ್ರೆ ನನ್ನ ಮಕ್ಳು ಎಲ್ಲಿ ಸಿಗ್ತಾರೆ ಅವರು ಅಂತ. ಆಮೇಲೆ ಆಯಿತು ನಾನು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತೀನಿ, ಅವ್ರು ಎಲ್ಲೆಲ್ಲಿ ಇರ್ತಾರೆ ಏನೇನು ಅಂತ ಅಂದ್ಬಿಟ್ಟು ಅಂತ. ಒಟ್ಟೊಟ್ಟಿಗೆ ಇರುವಂಥದ್ದು ಇರ್ತದೆ, ಅವರು ಇಬ್ಬರು ಒಟ್ಟೊಟ್ಟಿಗೆ ಓಡಾಡ್ತಾರೆ ಅವರು, ವೆಂಕಟೇಶು ಮತ್ತು ಅವ್ನು ಮಧುನುವೆ, ನಾನು ತಿಳಿಸ್ತೀನಿ ಅಂತ ಹೇಳ್ಬಿಟ್ಟು ಅಂತ.
ಓ, ವೆಂಕಟೇಶ್ ಮತ್ತು ಮಧು ಇಬ್ರು ಫ್ರೆಂಡ್ಸ್ ಇರ್ತಾರ ಸರ್?
ಹಾಂ, ಇಬ್ಬರು ಫ್ರೆಂಡ್ಸ್ ಅವರು.
ಓಹೋ ಹೋ ಹೋ, ಓಕೆ.
ಅವ್ರು ಏನು ಮಾಡ್ತಾರೆ ಒಂದು ದಿವಸ ಅಲ್ಲಿ,
ಸೊ ಹೆಂಗಂದ್ರೆ ಗೊತ್ತಾಯ್ತು ಸರ್, ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು ಜನರಿಗೆ. ಇಲ್ಲಿ ವೆಂಕಟೇಶನ್ ಹೊಡಿಬೇಕಾಗಿರೋದು kavala, ಯಾಕಂದ್ರೆ ವೆಂಕಟೇಶ ಮನೆ ದೀಪಕ್ ಸಿಂಗ್ ತೋರಿಸ್ಕೊಟ್ಟ, ದೀಪಕ್ ಸಿಂಗ್ ಇವನ್ ಮನೆ ತೋರಿಸ್ಕೊಟ್ಟ ಕವಳಂದು.
ಹೌದೌದು
kavala ಅನಿವಾರ್ಯವಾಗಿ ಡೆಡ್ಲಿ ಸೋಮನ್ ಬಗ್ಗೆ ಹೇಳಬೇಕಾಯ್ತು, deadly soma ಎನ್ಕೌಂಟರ್ ಆಗೋದ. ಸೊ ವೆಂಕಟೇಶನ್ ಹೆಂಗಾದ್ರೂ ಮಾಡಿ ಹೊಡಿಬೇಕಂತ ಇವನ್ ಬಂದಿದ್ದಾನೆ.
ಹೌದೌದು
ಎಲ್ಲಿ? ಗಿರೀಶ್ ಹತ್ರ. ಗಿರೀಶ್ ಜಯರಾಜ್ ಅಕ್ಕನ ಮಗ. ಗಿರೀಶ್ಗೆ ಒಬ್ಬ ಮಧು ಅಂತ ವೈರಿ ಇದ್ದಾನೆ, ಅವನ್ಗ ಗಿರೀಶ್ಗೆ ಮಧುನ್ ಹೊಡಿಬೇಕಾಗಿದೆ.
ಹೌದು, ಇಬ್ಬರು ಫ್ರೆಂಡ್ಸು ಅವ್ರು ಒಂದೇ ಕಡೆ ಸಿಗ್ತಾರೆ ಅಂತ ಆ ಇನ್ಫಾರ್ಮೇಷನ್ನ ಇವ್ರು ಕೊಡಬೇಕು, ನಾನು ಕೊಡ್ತೀನಿ ಅಂತ ಒಪ್ಕೊಂಡ ಗಿರೀಶು.
ಮಧು ಮತ್ತು ವೆಂಕಟೇಶ್ ಇಬ್ರು ಫ್ರೆಂಡ್ಸು, ಅವ್ರು ಒಂದೇ ಕಡೆ ಸಿಗ್ತಾರೆ ಅಂತ ಗೊತ್ತ ಯಾರು? ಹ್ಞೂ ಓಕೆ.
ಆಯಿತು ನಾನು ಪಕ್ಕ ಕೊಡ್ತೀನಿ ಅಂತ ಹೇಳಿ ಒಂದು 2-3 ದಿವಸಕ್ಕೆ ಒಂದು ಇನ್ಫಾರ್ಮೇಷನ್ ಕೊಟ್ಟ, ಈ ಥರ ಆಗಿದೆ ಹಿಂಗಿಂಗೆ, ನೀನು ಅವರು ಇಲ್ಲಿ ನಮ್ಮ ವಿಲ್ಸನ್ ಗಾರ್ಡನ್ 11th cross ಬರುತ್ತೆ ಮೇಲ್ಗಡೆ, ಅಲ್ಲಿ ಬಂದು ಕೇರಮ್ ಒಂದು ಆಡ್ತಾರೆ ರೆಗ್ಯುಲರಾಗೆ, ಆ ಕೇರಮ್ಗೆ ಬರ್ತಾರೆ, ನಾನು ತಕ್ಷಣ ನಾನು ಹೇಳ್ತೀನಿ, ಒಂದು ವಾಚ್ ಮಾಡ್ತಾ ಇರ್ತೀನಿ ಅಂತ ಅನ್ನುವಂಥದ್ದು ಒಂದು ಇನ್ಫಾರ್ಮೇಷನ್ ಡ್ರಾಪ್ ಮಾಡ್ದ ಅವನಿಗೆ, ಇವನಿಗೆ ಗಿರೀಶ್ಗೆ.
ಹ್ಞೂ ಹ್ಞೂ ಗಿರೀಶ್ಗೆ. ಹ್ಞೂ
ಅಷ್ಟೊತ್ತಿಗೆ ಇವನಿಗೆ ಈಚೆ ಬಂದು ಆಚೆ ಬಂದ್ನಲ್ಲ ಅವನು, ಹೊರಗಡೆ ಅದೇ ತಾನೇ ಹೊರಗಡೆಗೆ ಬಂದಿದ್ನಲ್ಲ ಕವಳ ಬಂದಿದ್ದ.
ಕವಳ. ಹಾಂ,
ಯಾವಾಗ ಆ ಕೇಸಲ್ಲಿ ಒಳಗಡೆಗೆ ಹಾಕಿದ್ರು ಗೊತ್ತಲ್ಲ, ಇದರ ಇವನು ಹುಡ್ಕಾಡ್ತಾ ಇದ್ರು. ಅಂದರೆ ಪೊಲೀಸರು ಯಾರೋ ನಮ್ಮ ಮಗ ಅವನು ಇವನು ಸೋಮನ್ ಜೊತೆ ಇದ್ದ ಅವನು ಅಂತ ನೊಟೋರಿಯಸ್ ಅವನು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದು ಅವನನ್ನು ಬೇರೆ ಒಂದು 319 402 ಕೇಸ್ ಒಳಗಡೆ ಅರೆಸ್ಟ್ ಹಾಕ್ಬಿಟ್ಟು ಒಳಗೆ ಕಳಿಸಿದ್ದ. ಅವಾಗ ತಾನೇ ಈಚೆ ಬಂದಿದ್ದ.
ಆಚೆಗೆ ಬಂದಿದ್ದ. ಓಕೆ.
ಅವಾಗ ಏನಾಗೋಯ್ತು, ಮಡಿವಾಳ ಪೊಲೀಸ್ನವ್ರುಗಳು ಅವನನ್ನು ಮತ್ತೆ ಹಿಡ್ಕೋಬೇಕಾಯ್ತು. ಈ ಚಟುವಟಿಕೆ ಮಾಡ್ತಾನೆ ಈಗಲೇ ಎಲ್ಲನೂ ಅವ್ನು ರಕ್ಕೆ ಪೊಕ್ಕ ಕತ್ತರಿಸ್ಬಿಡೋಣ ಅಂತ ಅವರು ಸಿಕ್ಕಾಪಟ್ಟೆ ಹುಡ್ಕಾಡೋಕೆ ಶುರು ಮಾಡ್ತಾಯಿದ್ರು, ಹುಡ್ತಾಯಿದ್ರು ಇವನನ್ನು ಎಲ್ಲಿ ತಪ್ಪಿಸ್ಕೊಂಡು ಓಡಾಡ್ತಾವನಿ ಅಂತ ಅಂದ್ಬಿಟ್ಟು ಅಂತ.
ಹ್ಞೂ.
ಆವಾಗ ಇವನು ಅಲ್ಲಿ ಇಲ್ಲಿ ಕದ್ದು ಓಡಾಡೋದು, ಗಿರೀಶನ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳೋದು, ಗಿರೀಶ್ ಬಂದು ಈ ಬಂದ ಕಂಡ ವೆಂಕಟೇಶ್ಗೆ ಆಗಿ ಇವ್ನಿಗೆ ಏನಾದರೂ ಮಾಡಿ ಇವನ್ನ ಕಿಡ್ನಾಪ್ ಮಾಡ್ಕೊಂಡು ಎತ್ಕೊಬಿಡ್ಬೇಕು ವೆಂಕಟೇಶ್ಗೆ.
ಯಾರನ್ನ? ವೆಂಕಟೇಶ್ನ. ಹ್ಞೂ.
ಹಾಂ, ಏನು ಸತ್ಯ ಆಯಿತು, ಏನು ನಿಜ ಆಯಿತು, ಅವನ್ನ ಏನೋ ಏನು ತಿಳ್ಕೊಂಡು ಒಡೆದು ಬಿಸಾಕೋಣ ಅನ್ನೋ ಕಾರ್ಯಕ್ರಮಕ್ಕೆ ಅವನಿಗೆ ಬೆಳಿಗ್ಗೆ ಎದ್ದ ಅಂದರೆ ಅದೇ ಸೈಕಲ್ ಹೊಡಿತಾ ಇದ್ದಾನೆ ಅವನು. ಆಮೇಲೆ ಹೀಗೆ ಈ ಕಡೆ 2-3 ಕಡೆ ಮಡಿವಾಳ ಪೊಲೀಸರುಗಳಿಗೂ ಕೈ ಕೊಡ್ತಾನೆ, ಆ ಮಧ್ಯದಲ್ಲಿ ಸಿಗಲ್ಲ. ಆಮೇಲೆ ಇನ್ನೊಂದು ಒಂದು ಅಸಾಲ್ಟ್ ಆಗಿಬಿಡ್ತದೆ ಕೋರಮಂಗಲದಲ್ಲಿ. ಅವಾಗ ಕೋರಮಂಗಲ ಪೊಲೀಸ್ ಸ್ಟೇಷನ್ ಬರುತ್ತಲ್ಲ, ಆ ಕೋರಮಂಗಲದ ಹತ್ರ ಒಂದು ಯಾವುದೋ ಸೈಟಿನ ವಿಚಾರದಲ್ಲಿ ಇವ್ರು ಹೋಗಿರ್ತಾರೆ ಅಲ್ಲಿಗೆ. ಆವಾಗ ಅಲ್ಲಿ ಈ ಕವಳ ಟೀಮಲ್ಲಿ ಹೋಗಿರ್ತಾರೆ, BDA site ಅದು.
ಯಾರು ಹೋಗಿರ್ತಾರೆ? ಓಕೆ
ಅಲ್ಲಿ ಒಳಗೆ ನಿಂತ್ಕೊಂಡಿರ್ತಾರೆ. ಆವಾಗ ಈಗ ಇದು ಫ್ರೆಶ್ ಹೊಸ್ದಾಗಿ ಓಪನ್ ಆಗಿರುತ್ತದು, ಯಾವುದು ಕೋರಮಂಗಲ ಪೊಲೀಸ್ ಸ್ಟೇಷನು.
ಓಕೆ. ಹಾಂ,
ಇನ್ನೂ ಸ್ಟಾಫ್ಗಳು ಡೆಪ್ಯೂಟಾಗಿ ಹೊಸ ಪೊಲೀಸ್ ಸ್ಟೇಷನ್ ಆಲ್ಮೋಸ್ಟು.
ಓಕೆ. ಹ್ಞೂ.
ಅವಾಗೇನಾಗುತ್ತೆ, ಇವರು ಅಲ್ಲಿ ಹೋದ ತಕ್ಷಣವೇ, ಒಳಗಡೆ ಹೋದ ತಕ್ಷಣವೇ ಸೈಟ್ ಹತ್ರ ಬಂದ್ರಲ್ಲ, ಅವ್ರು ಬಂದವರು 2-3 ದಿವಸದಿಂದ ಬಂದು ಬಂದು ಗಲಾಟೆ ಮಾಡ್ತಾವ್ರೆ ಅಂತ ಬಂದದೇ ಅಟ್ಯಾಕ್ ಮಾಡಿಬಿಡ್ತಾರೆ ಅವರು, ಬೇರೆಯವರು, ಆ ಸೈಟ್ನವರು.
ಯಾರು ಅಟ್ಯಾಕ್ ಮಾಡಿ? ಓಕೆ ಓಕೆ.
ನನ್ನ ಮಕ್ಕಳ ಹಿಂಗೆಲ್ಲ ಬಂದು ಬಂದು ತಮ್ಮ ತರಲೆ ಮಾಡ್ತೀರ ನಮ್ಮ ಸೈಟ್ಗೆ ಅಂದ್ಬಿಟ್ಟು ಅಂತ. ಅಲ್ಲಿ ನನ್ನ ಮಕ್ಕಳುಗಳೇನು ಮಾಡ್ತಾರೆ, ಒಬ್ಬನಿಗೆ ಹೊಡೆದು ಬಿಡ್ತಾರೆ ಹಿಡ್ಕೊಬಿಟ್ಟು ಇವರು ಕೌಳನ್ ಟೀಮು.
ಯಾರು ಇವರು? ಕವಳ. ಓ ಹೋ.
ಅಲ್ಲೊಂದು ಕೇಸ್ ರಿಜಿಸ್ಟರ್ ಆಗೋಗ್ಬಿಡ್ತದೆ ಮಡಿವಾಳ ಪೊಲೀಸ್ ಇದರಲ್ಲಿ, ಕೋರಮಂಗಲ ಪೊಲೀಸ್ ಸ್ಟೇಷನಲ್ಲಿ.
ಹ್ಞೂ ಹ್ಞೂ. ಕೋರಮಂಗಲ ಪೊಲೀಸ್ ಸ್ಟೇಷನಲ್ಲಿ. ಹಾಂ,
ಆವಾಗ ಯಾರು ಹೊಡೆದ್ರು ಅಂತೇಳಿ ಹಿಂಗೆ ಹಿಂಗೆ ರೌಡಿ ಇವನು ಕವಳ ಹೊಡೆದಿಂದಂತೆ ಅಂತ ಅವ್ರು ಆ ಕಡೆ ಅವ್ರು ಹುಡ್ಕೋಕೆ ಶುರು ಮಾಡಿಬಿಡ್ತಾರೆ.
ಕೋರಮಂಗಲ ಪೊಲೀಸ್ ಸ್ಟೇಷನ್.
ಅಲ್ಲಿ ಸಣ್ಣ ಪುಟ್ಟ ಹುಡುಗರುಗಳೆಲ್ಲ ಜಾಸ್ತಿ ಇದ್ದವರೆಲ್ಲ ಕಳ್ಳನ ಹುಡುಗರುಗಳು ಅಲ್ಲೇ ಇದ್ದರು. ಅವಾಗಂತ ಡೆವಲಪ್ ಆಗಿರಲಿಲ್ಲ 90ಸಲ್ಲೆಲ್ಲ. It is very very ಭಾಳ ಕಮ್ಮಿ ಆಗಿದ್ದದ್ದು ಕೋರಮಂಗಲ. ಅವಾಗೇನಾಗೋಯ್ತು, ಅಲ್ಲಿ ಇಮಿಡಿಯೇಟಾಗಿ ಯಾವಾಗ ಇವರು ಇಬ್ಬರು ಹುಡ್ಕೋಕೆ ಶುರು ಮಾಡ್ಬಿಡ್ತಾರೋ, ತಪ್ಪಿಸ್ಕೊಂಡು ತಮಿಳ್ನಾಡು ಕೊಟ್ಟಾಗ್ಬಿಡ್ತಾನೆ.
Kavala. ಹ್ಞೂ.
ಒಂದು 15 ದಿವಸ 20 ದಿವಸ ಸಿಗಲ್ಲ ಅವನು,
ಓಕೆ. ಈ ಕಡೆ ಮಡಿವಾಳದವ್ರು ಹುಡುಕ್ತಾ ಇದ್ರೆ, ಆ ಕಡೆ ಕೋರಮಂಗಲದವ್ರು ಹುಡುಕ್ತಾ ಇದ್ರೆ ತಪ್ಪಿಸ್ಕೊಂಡು ಹೋಗ್ಬಿಡ್ತಾನೆ.
ಹೋಗ್ಬಿಡ್ತಾರೆ. ಅದ್ರ ಮಧ್ಯೆ ಏನಾಗುತ್ತೆ, ಇವನ ಕಡೆ ಹುಡುಗರುಗಳಿದ್ರಲ್ಲ, ಇವರೆಲ್ಲ ಹೋಗಿರಲ್ರು, ಅವ್ರಿಬ್ಬರು ಹುಡುಗರುಗಳಿಗೆ ಇಬ್ಬರು ಇರ್ತಾರಲ್ಲ, ಆ ಹುಡುಗರುಗಳಿಗೆ ವೆಂಕಟೇಶನ ಹುಡುಗರುಗಳು ಹೊಡಿತಾರೆ.
ಓ, ವೆಂಕಟೇಶನ್ ಹುಡುಗರು.
ಈ ಹಂದಿ ಗುಡಿಸ್ಲು ಅಂತ ಬರುತ್ತೆ, ಮಡಿವಾಳ ಚೆಕ್ ಪೋಸ್ಟ್ ಅಂತ ಬರ್ತಿತ್ತು ಆ ಕಾಲದಲ್ಲಿ.
ಹ್ಞೂ ಹ್ಞೂ
ಎಲ್ಲಿ ನಮ್ಮ ಈ ಫೋರಮ್ ಮಾಲು ಮತ್ತು ಇನ್ನೊಂದು ರೋಡು, ಎರಡು ರೋಡು ಜಂಕ್ಷನ್ ಆಗ್ತದೆ ನೋಡಿ ಈಗ.
ಹ್ಞೂ ಹ್ಞೂ ಹ್ಞೂ
ಅವಾಗ ಮಡಿವಾಳ ಚೆಕ್ ಪೋಸ್ಟ್ ಅಲ್ಲೇ ಇದ್ದಿದ್ದು ಮೂಲೆಯಲ್ಲಿ, ಅಲ್ಲೇ ಚೆಕ್ ಪೋಸ್ಟ್ ಇತ್ತು ನಮ್ಮದು.
ಹ್ಞೂ ಹ್ಞೂ. ಅಲ್ಲೊಂದು ಪೊಲೀಸ್ ಇದು ಪೆಟ್ರೋಲ್ ಬಂಕ್ ಎದುರುಗಡೆ ಒಂದು ಸರ್ಕಲ್ ಥರ ಬರುತ್ತಲ್ಲ ಸರ್?
ಅದೇ ಈ ಕಡೆಯಿಂದ ಫೋರಮ್ ಮಾಲಿನ ಕಡೆಯಿಂದ ಡೈರಿ ಸರ್ಕಲಿನ ಕಡೆಯಿಂದ ಹೋಗ್ತೀವಿ, ಆ ಕಡೆಯಿಂದ ಹೊಸೂರು ರೋಡ್ ಕಡೆಯಿಂದ ಬರ್ತೀವಿ ನೋಡಿ, ಮೈಕೋ ಫ್ಯಾಕ್ಟ್ರಿ ಎರಡು ಜಂಕ್ಷನ್ ಬರುತ್ತೆ ನೋಡಿ, ಅಲ್ಲೇ ಅವಾಗ ಮಡಿವಾಳ ಚೆಕ್ ಪೋಸ್ಟ್ ಇತ್ತು.
ಹಾಂ ಹಾಂ ಹಾಂ.
ಅದ್ರ ಹಿಂಭಾಗದಲ್ಲಿ ಹಂದಿ ಗುಡಿಸ್ಲಿತ್ತು, ಹಂದಿ ಕುಯ್ದು.
ಓ ಹೌದಾ?
ಅಲ್ಲಿ ಅಲ್ಲಿ ಅವರು ಹಂದಿ ಕುಯ್ಯು ಅಲ್ಲಿ ಹಂದಿ ಗುಡಿಸ್ಲೊಳಗಡೆ ಇವರು ಹುಡುಗರುಗಳು ಯಾರು ಇವನು ಫ್ರೆಂಡ್ಸ್ಗಳು, ಯಾರಿಗೆ ಕವಳನ್ಗೆ ಇವನಿಗೆ ಆ ವಿಚಾರ ಆ ಹುಡುಗರುಗಳಿಗೆ ಹೇಳ್ಕೊಂಡು ಎತ್ಕಟ್ಟಿ ಕಾಸು ಕೊಟ್ಬಿಟ್ಟು ಏನೋ ರೆಡಿ ಮಾಡಿಬಿಟ್ಟು ಅವನಿಗೆ ಈ ವೆಂಕಟೇಶನ ಹುಡುಗರುಗಳು ಓಡಿಸ್ಬಿಡ್ತಾನೆ.
ಹ್ಞೂ ಹ್ಞೂ ಸರ್ ಇದು ಅರ್ಥ ಆಗಲಿಲ್ಲ ಸರ್, ಇದೊಂದು ಸ್ವಲ್ಪ ಹೇಳಿ ಸರ್.
ಮತ್ತೆ ಈ ಹಂದಿ ಗುಡಿಸಿ ಚೆಕ್ ಪಾಯಿಂಟ್ ಇರುತ್ತಲ್ಲ, ಅಲ್ಲೇನು ಮಾಡ್ತಾನೆ ಇವರಿಬ್ಬರಿಗೆ ವೆಂಕಟೇಶ ಮತ್ತು ಇವರಿಬ್ಬರು ಏನಾದರೂ ಅಕಸ್ಮಾತ್ ಏನಾದರೂ ಇವರು ತಪ್ಪಿಸ್ಕೊಂಡು ಓಡಾಡ್ಬಿಟ್ಟವ್ರೆ ತಮಿಳ್ನಾಡಿಗೆ.
ಇದು ಹಾಂ ಹೌದು ಸರ್. ಯಾರು?
ಈಗ ವೆಂಕಟೇಶ್ನ kavala ಓಡೋಗ್ಬಿಟ್ಟಿದ್ದಾನೆ.
ಹಾಂ, ಇವನು kavala ಹೋಗ್ಬಿಟ್ಟಿದ್ದಾನೆ. ಹಾಂ
ಈಗ ಏನಾದರೂ ಮಾಡಿ ಇವನ್ನ ಡಿಸ್ಟರ್ಬ್ ಮಾಡಬೇಕು, ಏನಾದರೂ ಮಾಡಿ ಇವ್ನಿಗೆ ಏನಾದರೂ ಅಟ್ಯಾಕ್ ಮಾಡಬೇಕು, ಬಿಡೋದು ಬೇಡ ಅನ್ನುವಂಥದ್ದು. ಅವರು ಅಲ್ಲಿಗೆ ಹಂದಿ ಗಿಂದಿ ಮಾಂಸ ಅದಕ್ಕೆ ಇದಕ್ಕೆ ಬರ್ತಿದ್ರು. ಹಂದಿ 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 ಗುಡಿಸ್ಲಿ ಬರುತ್ತಲ್ಲ, ಹಂದಿ ಕುಯ್ದು, ಅಲ್ಲಿ ಒಂದು 2-3 ಹುಡುಗರುಗಳಿದ್ರು.
ಯಾ ಯಾ ಹಾಂ ಹಾಂ ಹಾಂ
ಅವನಿಗೆ ಇವನು ಪರಿಚಯ ಇದ್ರು, ಇವನ ಕಡೆ ಕವಳನ ಕಡೆಯಿಂದ ಆ ಹುಡುಗರುಗಳು. ಅವನು ವೆಂಕಟೇಶನ್ಗೆಲ್ಲ ಇವನು ವೆಂಕಟೇಶ ಅಂತ ಗೊತ್ತಾಗ್ಬಿಟ್ಟು ಅಲ್ಲಿ ಓಡಿಸ್ಬಿಡ್ತಾರೆ ಅವನಿಗೆ.
ವೆಂಕಟೇಶ್ ಹೊಡಿಸ್ಬಿಡ್ತಾರೆ. ಓಕೆ.
ವೆಂಕಟೇಶ್ಗೆ ಯಾರಿಗೆ ವಿಲ್ಸನ್ ಗಾರ್ಡನ್ ಇದ್ನಲ್ಲ ಇವನು ಹೊಡಿಬೇಕಾಗಿತ್ತಲ್ಲ ಅವನಿಗೆ.
ಹ್ಞೂ
ಸರಿ, ಅವನು ಎದುರ್ಕೊಬಿಟ್ಟು ಅವ್ನು ಭಯ ಬಿದ್ದುಬಿಟ್ಟು ಓಡ್ ಬಂದ್ಬಿಡ್ತಾನೆ ಅಲ್ಲಿಂದ. ಏನೋ ಏನಕ್ಕೋ ಹೋಗೋರೆ, ಮಾಂಸ ತಗೊಳ್ಳೋಕೋ ಏನೋ, ಇಲ್ಲ ಎಲ್ಲಿಂದನೋ ಫಾಲೋ ಮಾಡ್ಕೊಂಡು ಹೋದ್ರೋ ಏನೋ ಗೊತ್ತಿಲ್ಲ. ಬಟ್ ಅಲ್ಲೊಂದು ಕೇಸಾಗಿ ಮತ್ತದು ಮಡಿವಾಳದಲ್ಲಿ ಇನ್ನೊಂದು ಕೇಸ್ ರಿಜಿಸ್ಟರ್ ಆಯಿತು. ಯಾರ ಮೇಲೆ? ವೆಂಕಟೇಶನ ಮೇಲೆ ಹೊಡೆದ ಅಂತ ಹೇಳ್ಬಿಟ್ಟು ಅಂತ, ಈ ಹುಡುಗರುಗಳು ಹೊಡೆಸ್ತಾ ಅಂತ ಅಂದ್ಬಿಟ್ಟು ಕವಳು ಹೊಡೆಸಿರೋದು ಇದು ಅಂತ ಮೊದಲೇ ಈ ವಿಚಾರ ಗೊತ್ತಿತ್ತಲ್ಲ, ಅಲ್ಲೊಂದು ಕೇಸ್ ರಿಜಿಸ್ಟರ್ ಆಯಿತು.
ಓಕೆ ಓಕೆ.
ಒಂದು ಮಡಿವಾಳದಲ್ಲಿ ಒಂದಾಯಿತು, ಕೋರಮಂಗಲದಲ್ಲಿ ಒಂದಾಯಿತು, ಇಲ್ಲೊಂದಾಯಿತು.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ಆಮೇಲೆಲ್ಲ ಹುಡ್ಕೋಕೆ ಶುರು ಮಾಡಿಬಿಟ್ರಲ್ಲ. ಇಷ್ಟೆಲ್ಲ ಆದ ತಕ್ಷಣ ನಾವು ಗೊತ್ತು ಎನ್ಕೌಂಟ್ರ್ ಮಾಡಿಬಿಡ್ಬೇಕು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ಕೊಂಡು ಈ ಎನ್ಕೌಂಟ್ರ್ ಬಿಸಿ ಇತ್ತಾಗ ಈ kavala ಮತ್ತು ಬಸವಂದು ಇತ್ತಲ್ಲ ನೋಡಿ, ಆಗ ಹೊಡೆದ್ಬಿಟ್ಟು deadly soma ಮತ್ತು ಬಸವನ ಹೊಡೆದಾಕಿದ್ಮೇಲೆ ಆ ಒಂದು ಆಟಕ್ಕೆ ಇನ್ನೂ ನಡೀತಾನೆ ಇತ್ತು ಆ ಸಮಯದಲ್ಲಿ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಇವನಿಗೂ ಹೊಡೆದ್ಬಿಡ್ಬೇಕು, ಇವನಿಗೂ ಎನ್ಕೌಂಟ್ರ್ ಮಾಡಿಬಿಡ್ತಾರಂತೆ ಕವಳಂಗಿ ಅಂತ ಹೇಳುವಂಥ ಒಂದು ಜಾಸ್ತಿ ಬಲವಾದಂಥ ಸುದ್ದಿ ಎಲ್ಲ ಆ ಭಾಗದೆಲ್ಲ ಓಡಾಡ್ತಾ ಇತ್ತು. ಕವಳಂಗೆ ಹೊಡಿತಾರಂತೆ, ಕವಳಂಗೆ ಹೊಡೆದಾಕ್ಬಿಡ್ತಾರಂತೆ ಏನ್ಬಿಟ್ಟು ಅಂತ ಆ ಭಯ ಅವನಿಗಿತ್ತು ಆ ಸಮಯದಲ್ಲಿ. ಅಷ್ಟಿದ್ರೂ ಸಹ ಇವನು ಗಿರೀಶನ್ಗೆ ಬಂದು ಭೇಟಿ ಮಾಡಿದ್ದಾನೆ ರಾತ್ರಿನಲ್ಲಿ ಬಂದು ಗಿರಿಗೆ, ಜಯರಾಜ್ ಅಕ್ರಮ ಎಲ್ಲಿ ಏನು ಸಮಾಚಾರ ಏನಾರ ಆಯ್ತಾ ಅಂತ.
ಗಿರಿಗೆ. ಹಾಂ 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 ಜಯರಾಜ್. ಹಾಂ,
ಏ ಇಲ್ಲ ಇಲ್ಲ, ನಾನು ನಿನ್ಗೆ ಕಾಂಟ್ಯಾಕ್ಟ್ ಮಾಡಬೇಕು, ನಿನ್ನ ಕಾಂಟ್ಯಾಕ್ಟ್ ಸಿಗ್ತಾ ಇರಲಿಲ್ಲ, ನಾಳೆ ಬರ್ತಾರವರು ಇದಕ್ಕೆ ಕೇರಮ್ಗೆ ಬರ್ತಾರಂತೆ, ಏನೋ ಒಂದು ಟೂರ್ನಮೆಂಟ್ ಮಾಡ್ಕೊಂಡಿದ್ದಾರಂತೆ, ನಾಳೆ ಅಲ್ಲಿ ಬರ್ತಾರಂತೆ, ನಾನು ಅಲ್ಲಿ ಇರ್ತೀನಿ, ನೀವೆಲ್ಲಾದರೂ ಪಕ್ಕದಲ್ಲೆಲ್ಲರೂ ಇದ್ಕೊಂಬಿಡಿ ಇರಿ, ವಾಚ್ ಮಾಡ್ತಾಯಿರಿ, ನಾನು ಹೇಳ್ತೀನಿ ನಿಮಗೆ ಅಂತ ಹೇಳ್ಬಿಟ್ಟು ಅಂತ ಅವತ್ತು 11 ಗಂಟೆಗೆ ಬಂದು ಕರೆಕ್ಟಾಗಿ 11 ಗಂಟೆ 12 ಗಂಟೆಗೆ ಬಂದು ಅಲ್ಲಿ ಕಾಯ್ಕೊಬಿಡ್ತಾರೆ.
ಎಲ್ಲಿ ಸರ್ ಇದು ಕೇರಂ ಕ್ಲಬ್ಬು?
ಕೇರಮ್ ಕ್ಲಬ್ ಅದೇ ವಿಲ್ಸನ್ ಗಾರ್ಡನ್ 10th cross ಬರುತ್ತೆ ನೋಡಿ, ಅದ್ರ ಮೇಲ್ಗಡೆಗೆ ಹೋದರೆ ಎಂಥದ್ದೋ ಒಂದು ಸ್ಕೂಲ್ ಬರುತ್ತೆ, ಡೆಡ್ ಎಂಡ್ಗೆ ಹೋದರೆ ಆ ಸ್ಕೂಲಿಂದ ಅಲ್ಲೇ 11 12ನೇ ಕ್ರಾಸ್ ಅದು ಆ್ಯಕ್ಚುಲಿ.
ಓಕೆ.
ಮೇಲಕ್ಕೆ ಹೋದರೆ ಆ ದೊಡ್ಡ ಸ್ಕೂಲ್, ಈಗಲೂ ಒಳ್ಳೆ ಸ್ಕೂಲ್ ಇದೆ ಅದು. ಅಲ್ಲೇ ಒಂದು ಕೇರಮ್ದು ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಒಂದು ಕೇರಮ್ ಮಾಡೋದಕ್ಕೆ ಒಂದು ಕ್ಲಬ್ ಮಾಡ್ಕೊಂಡಿದ್ರು ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಕರೆಕ್ಟಾಗಿ 12:30ಗೆ ಬಂದಿದ್ದಾನೆ, ಇವರೆಲ್ಲ ಕಾಯ್ಕೊಂಡಿದ್ರು, ಇವರು ಅಲ್ಲೇ ನಿಂತ್ಕೊಂಡಿದ್ರು.
ರಾತ್ರಿ 12:30ಗೆ.
ಹಾಂ, ನಿಮ್ಯಾನ್ಸ್ ಕಾಂಪೌಂಡ್ ಬರುತ್ತಲ್ಲ ಆ ಕಡೆ ಒಳಗಡೆ ಸೈಡು ಕಿಮ್ಯಾನ್ಸ್ ಕಾಂಪೌಂಡ್ ಒಳಗಡೆ ಕಾಯ್ಕೊಂಡು ಕೂತ್ಕೊಂಡಿದ್ರು ಇವರು, ಈ kavala ಅಂಡ್ ಟೀಮು.
ಯಾರು ಇವರು kavala ಕಡೆ? ಹ್ಞೂ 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 ಬೆಳಿಗ್ಗೆ.
ರಾತ್ರಿ ಅಲ್ಲ, ಬೆಳಿಗ್ಗೆ.
ಓಕೆ, ಸಾರಿ. ಹ್ಞೂ.
ಆಮೇಲೆ ಏನಾಗೋಯ್ತು, 12:30ಗೆ ಬಂದಿದ್ದಾರೆ ಇವರು, ಇಬ್ಬರು ಬಂದಿದ್ದಾರೆ ಅಂತ ಒಳಗಡೆ ಹೋದ್ರು ಅಂತ ಹೇಳಿದ್ರೆ ಇಮಿಡಿಯೇಟಾಗಿ ಅವ್ನು ಗಿರೀಶ್ ಫೋನ್ ಮಾಡ್ತಾನೆ, ಇಬ್ಬರು ಒಳಗಡೆ ಹೋಗ್ತಾರೆ.
ಯಾರ್ಯಾರು?
ಇವರು ಯಾರು ಒಳಗೆ ಹೋಗಿ ಕೂತ್ಕೊಂಡಿರ್ತಾರೆ, ತಕ್ಷಣ ಇವ್ರು ಬಂದ್ಬಿಡ್ತಾರೆ.
ವೆಂಕಟೇಶ್ ಮತ್ತು ಮಧು ಒಳಗಡೆ.
ವೆಂಕಟೇಶ್ ಮಧು ಇಬ್ಬರು ಒಳಗೆ ಹೋಗ್ತಾರೆ. ಅವರು ಆಟ ಆಡ್ಕೊಂಡು ಕೂತ್ಕೊಂಡಿರ್ತಾರೆ. ತಕ್ಷಣನೇ ಇವನು ಹೇಳ್ತಾನೆ ಫೋನು ಬಂದ್ಬಿಡಿ ಅಂದ್ಬಿಟ್ಟು ಒಂದು ಕಳಿಸ್ತಾನೆ. ಇವ್ನು ನಿಮ್ಯಾನ್ಸ್ ಕಾಂಪೌಂಡಲ್ಲಿ ಕೂತ್ಕೊಂಡಿರ್ತಾರೆ ಒಳಗಡೆ, ಅಲ್ಲಿ ನಿಮ್ಯಾನ್ಸ್ ಹಾಸ್ಪಿಟಲ್ ಕಾಂಪೌಂಡ್ ಇರ್ತದಲ್ಲ ಅಲ್ಲಿ ಗಾಡಿ ಹಾಕ್ಕೊಂಡು. ಸರಿ, ಇಮಿಡಿಯೇಟಾಗಿ ಅಲ್ಲಿಂದ ಬಂದು ಲೆಫ್ಟ್ ಸೈಡಲ್ಲಿ ನುಗ್ಕೊಂಡು ಒಳಗಡೆಗೆ ಅಲ್ಲೇ ಸ್ಕೂಲ್ ಹತ್ರ ಹೋಗ್ತಾರೆ, ಕೆಳಗಡೆ ಡೌನಲ್ಲಿ. ಅದು ಕೆಳಗಡೆಗೆ ಅದು ಡೆಡ್ ಎಂಡ್, ಅದು ಲೆಫ್ಟಿಗೆ ಬಂದರೆ ನಾವು ವಿಲ್ಸನ್ ಗಾರ್ಡನ್ 10th ಕ್ಲಾಸ್ಗೆ ಬಂದುಬಿಡ್ತೀವಿ. ಅಲ್ಲಿ ಗಾಡಿ ಹಾಕ್ಬಿಟ್ಟು ಸಡನ್ನಾಗಿ ಅಲ್ಲಿ ಆ ಕಡೆ ಸೈಡ್ ಬಂಡೆ, ಈ ಕಡೆ ಆ ಸ್ಕೂಲ್ ಬಿಟ್ಟರೆ ಆ ಕಡೆ ಹತ್ತಿದ್ರೆ ಬಂಡೆ, ಖಾಲಿ ಜಾಗ ಅದು. ಮೈಕೋ ಫ್ಯಾಕ್ಟ್ರಿ ಹತ್ರ ಬಂದ್ಬಿಡ್ತೀವಿ ನಾವು. ಅದು ಅಲ್ಲಿ ಒಳಗಡೆ ಎಲ್ಲ ಬಂಡೆ, ದೊಡ್ಡ ಬಂಡೆ ಅದು. ಇವ್ರೇನು ಮಾಡಿದ್ದಾರೆ, ಹತ್ಕೊಂಡ್ರಲ್ಲ, ಹತ್ಕೊಂಡ ತಕ್ಷಣ ಏನು ಮಾಡಿದ್ದಾನೆ ಅವನು, ಗೊತ್ತಾಗ್ಬಿಡ್ತ ಅವನಿಗೆ ವೆಂಕಟೇಶ್ಗೆ ನುಗ್ಬಿಟ್ರು ಅಂತ ಅಂದ್ಬಿಟ್ಟು ಅಂತ.
ಓಕೆ ಓಕೆ
ಅವನೇನು ಮಾಡ್ದ, ಇವನೇನು kavala ಹತ್ತಲೇ ಇಲ್ಲ, ಇವ್ನು ಹುಡುಗರು ಹತ್ತಾವ್ರೆ ಮೇಲಕ್ಕೆ.
ಹ್ಞೂ ಹ್ಞೂ
ಅವ್ರು ಯಾವಾಗ ಹತ್ತಾ ಇದ್ರು kavala ಕೆಳಗಣವನೇ ಅಂತ ಗೊತ್ತಾಗಲೇ ಸಡನ್ನಾಗಿ ಜಂಪ್ ಮಾಡ್ಬಿಡ್ತಾನೆ ಅಲ್ಲಿಂದ ಫಸ್ಟ್ ಫ್ಲೋರಿಂದ ಕೆಳಗಡೆ.
ಓಕೆ.
ಜಂಪ್ ಮಾಡಿದ ತಕ್ಷಣ kavala ಅಲ್ಲೇ ಇದ್ನಲ್ಲ, ಅಲ್ಲೇ ಹೊಡೆದಾಕ್ಬಿಡ್ತಾನೆ.
ಓ ಹೋ ಹೋ ಹ್ಞೂ
ಜಂಪ್ ಆದ ತಕ್ಷಣನೇ ಜಂಪ್ ಆಗಿ ಒಂದು ಸೂರ ಅಷ್ಟು ದೂರ ಓಡ್ತಾನೆ, ಏಟು ಹೊಡಿತಾನೆ. ಸರಿ, ಅದು ಅದು ಒಂದು ಕಾಂಪೌಂಡ್ ಹಾಕಿರ್ತಾರೆ ನೋಡಿ, ಖಾಲಿ ಜಾಗ, ಆ ಕಡೆ ಜಂಪು ಬಂಡೆ ಕಡೆಗೆ ಹೋಗ್ಬೇಕಲ್ಲ, ಅಲ್ಲಿ ಹತ್ತಕ್ಕೆ ಹೋಗ್ತಾನಲ್ಲ, ಅಲ್ಲೇ ಹೊಡೆದಾಕ್ಬಿಡ್ತಾನೆ. ಮತ್ತೆ ಹತ್ತಕ್ಕೆ ಬಿಡಲ್ಲ, ಅಲ್ಲೇ ಹೊಡೆದ್ಬಿಡ್ತಾನೆ. ಮತ್ತು ಇವರು ಹುಡುಗರುಗಳು ಇನ್ನೊಂದಷ್ಟು ಇದ್ರಲ್ಲ, ಆ ಮೇಲ್ಗಡೆ ಇವನು ಮಧು ಇರ್ತಾನಲ್ಲ, ಮಧು ಓಡ್ ಬರ್ತಾ ಇರ್ತಾನೆ ಕೆಳಗಡೆಗೆ, ಅವ್ನ ಮೆಟ್ಲತ್ರನೇ ಅಲ್ಲೇ ಹೊಡೆದಾಕ್ಬಿಡ್ತಾರೆ. ಹಾಗೆ ಅವಾಗ ಡಬಲ್ ಮರ್ಡರ್ ಆಗೋಗ್ಬಿಡುತ್ತೆ.
ಅಲ್ಲೇ ಮರ್ಡರ್ ಸ್ಪಾಟ್.
ಮರ್ಡರ್ ಮಾಡ್ಬಿಟ್ಟು ಮತ್ತೆ ವಾಪಸ್ ಇವ್ನು ನಿಲುವುದರ ಮಗಳಿಂದ ಎಲ್ಲ ಫುಲ್ ಹೊಟ್ಟೋಗ್ಬಿಡ್ತಾರೆ, ಓಡೋಗ್ಬಿಡ್ತಾರೆ ಪೂರ್ತಿ ಖಾಲಿ ಮಾಡಿಕೊಂಡು.
ಇದರಲ್ಲಿ ಗಿರೀಶ್ ಪಾರ್ಟಿಸಿಪೇಟ್ ಮಾಡಲ್ಲ?
ಗಿರೀಶ್ ಅಲ್ಲೇ ಇರ್ತಾನೆ, ಗಿರೀಶು ಅರೆಸ್ಟ್ ಆಗ್ತಾನೆ ಈ ಕೇಸಲ್ಲಿ.
ಗಿರೀಶ್ ಇರ್ತಾನೆ. Okay okay.
Girish ಇರ್ತಾನೆ, ಬಟ್ ಬ್ಯಾಟಿಂಗ್ ಮಾಸ್ಟರ್ ಅಲ್ವಲ್ಲ ಅವನು.
ಬ್ಯಾಟಿಂಗ್ ಮಾಸ್ಟರ್ ಅಲ್ಲ.
ಹಾಂ, ಸ್ಕೆಚ್ ಮಾಡಬಹುದೇ ಹೊರತು ಬ್ಯಾಟಿಂಗ್ ಮಾಡಲ್ರು ಕೆಲವು ಜನ ಎಲ್ಲ.
ಹಾಂ, ಬ್ಯಾಟಿಂಗ್ ಮಾಸ್ಟರ್. ಹ್ಞೂ ಹ್ಞೂ ಹ್ಞೂ
ಹಂಗೆ ಇವನು ಹುಡುಗರುಗಳೆಲ್ಲ ಹೊಡೆದು ಬಿಡ್ತಾರಲ್ಲ, ಕೊನೆ ಕೇಸಿಗೆ ಸಿಗಾಕೋತಾರಲ್ಲ, ಇವರು ಮರ್ಡರ್ ಕೇಸಲ್ಲಿ ಸೇರ್ಕೋತಾರೆ. ಕೊನೆಗೆ ಫಸ್ಟ್ ಸಿಗಾಕೊಳ್ಳೋದೇ ಇವರು ಫುಲ್ ಟೀಮು, ಇವರು ಗಿರೀಶ್ ಟೀಮೆಲ್ಲ ಸಿಗಾಕೋತಾರೆ ಕೇಸಲ್ಲಿ, ಹಿಡ್ಕೊಬಿಡ್ತಾರೆ ಪೊಲೀಸ್ನವ್ರುಗಳು. ಅದಾದಮೇಲೆ ಇಮ್ಮಿಡಿಯೇಟಾಗಿ ಇವ್ರನ್ನ ಅಲ್ಲಿ ಕರ್ಕೊಂಡು ಇದಕ್ಕೆ ಹೋಗ್ತಾರೆ. ಎಲ್ಲಿಗೆ ಸಾರಿ, ಅವನೆಲ್ಲೆಲ್ಲಿ ಹೆಂಗೆ ಹೆಂಗೆ ಏನೇನಾಯಿತು, ಯಾವ ಯಾವ ಥರ ಮಾಡಿದ್ರಿ, ಯಾಕೆ ಮಾತಾಡ್ಕೊಂಡ್ರಿ ನೀವು ಅಂತೇಳಿ ಪೂರ್ಣ ಪ್ರಮಾಣದಲ್ಲಿ ಪೊಲೀಸರು ಗೊತ್ತಾಗ್ತದೆ.
ಈ ಓಕೆ.
ಇವರಿಬ್ಬರಿಗೂ ಮರ್ಡರ್ ಯಾಕೆ ಮಾಡಿದ್ರಿ ನೀವು ಅನ್ನೋ ತಿಳ್ಕೊತಾರೆ.
ಕವಳನು ಅರೆಸ್ಟ್ ಆಗ್ತಾನೆ, ಗಿರೀಶು ಅರೆಸ್ಟ್ ಆಗಲ್ಲ.
kavala ಅರೆಸ್ಟ್ ಆಗಲ್ಲ, ಎಲ್ಲ ಹುಡುಗರು ಅರೆಸ್ಟ್ ಆಗ್ಬಿಡ್ತಾರೆ, kavala ತಪ್ಪಿಸ್ಕೊಬಿಡ್ತಾನೆ.
ಹಾಂ, ಓಕೆ ಓಕೆ
ಅವನು ಸುಮಾರು ಹೆಚ್ಚು ಕಡಿಮೆ ಒಂದು ತಿಂಗಳು ಆಟ ಆಡಿಸ್ತಾನೆ. ಈಗೇನು ಅವನು ಹೆಂಗೆ ಪ್ರತಿ ಸಾರಿ ಬರೀ ಮರ್ಡರ್ ಆದ್ರೂ ಮಿನಿಮಮ್ 15ರಿಂದ ಒಂದು ತಿಂಗಳು ತಪ್ಪಿಸ್ಕೊತಾನೆ ಅವನು. ತಪ್ಪಿಸ್ಕೊಂಡು ಎಲ್ಲ ಸಿಚುಯೇಷನ್ ನೋಡಿಕೊಂಡು ಎಲ್ಲ ಆಗಿ ಎಲ್ಲ ಸೆಟಪ್ ಮಾಡಿ ಎಲ್ಲ ಏಟು ಯಾರು ಯಾರು ಪೊಲೀಸ್ ಸ್ಟೇಷನು, ಯಾರಿದ್ದಾರೆ ಇನ್ಸ್ಪೆಕ್ಟ್ರು, ಹೊಡಿತಾರ ಹೊಡಿಯಲ್ವ, ಹೊಡಿದರು ಥರ ಹೆಂಗೆ ಮಾಡ್ಕೋಬೇಕು, ಯಾರ ಕಡೆಯಿಂದ ಫೋನ್ ಮಾಡಿಸ್ಬೇಕು, ಏನು ಮಾಡಿಸ್ಬೇಕು, ಎಲ್ಲ ಥರವಾದಂಥ ಪ್ಲ್ಯಾನ್ ಮಾಡ್ತಾನೆ ಅವನು ಪ್ರತಿಯೊಂದೂ. ಯಾರು ಪೊಲಿಟಿಷಿಯನು ಹತ್ರ ಮಾತಾಡಿಸಿದ್ರೆ ನಾನು ಕಮ್ಮಿ ಆಗುತ್ತೆ, ಇದೆಲ್ಲ ತುಂಬ ಚೆನ್ನಾಗಿ ನಾ ಎಲ್ಲ ತಿಳ್ಕೊಂಡಿದ್ದ ಅವನು.
ಹ್ಞೂ ಹ್ಞೂ
ಅದ್ರ ಪ್ರಕಾರನೇ ಅವನು ಒಂದು ತಿಂಗಳಾದಮೇಲೆ ಒಂದು ಕಡೆ ಎಲ್ಲ ಅರೆಸ್ಟ್ ಆಗ್ತಾನೆ. ಸರಿ ಅಂದ್ಬಿಟ್ಟು ಒಂದು ಕರ್ಕೊಬಂದು ಅರೆಸ್ಟ್ ಆಗಿ ಜೈಲಿಗೆ ಹೋಗ್ತಾನೆ.
ಓಕೆ ಓಕೆ
ಜೈಲಿಗೆ ಹೋಗ್ಬಿಟ್ಟಾದ್ಮೇಲೆ ಒಳಗಿರ್ತಾನೆ. ಆಮೇಲೆ ಒಂಥರ ಈ ಥರ ರೌಡಿ ಕೇಸ್ಗಳೆಲ್ಲ 3 ತಿಂಗಳು 4 ತಿಂಗಳು ಈಚೆ ಬಂದ್ಬಿಡ್ತಾರೆ.
ಓಕೆ. ಹ್ಞೂ
ಏನಾಗುತ್ತೆ, ಯಾರು ಯಾರೂ ಸರಿಯಾಗಿ ಕಂಪ್ಲೇಂಟ್ ಕೊಟ್ಟಿರೋದಿಲ್ಲ. FIRನಲ್ಲಿ ಯಾರು ಹೊಡೆದ್ರು ಅಂತ ಏನೋ ಕಂಪ್ಲೇಂಟ್ ಕೊಡಲ್ರು, ಯಾರೋ ಬಂದರು ನುಗ್ಗಿದ್ರು ಹೊಡೆದ್ರು ಅಂತ ಕೊಡ್ತಾರೆ.
ಹ್ಞೂ ಸಾಕ್ಷ್ಯಾಧಾರಗಳಿರಲ್ಲ.
ಅದಾದಮೇಲೆ ಆಮೇಲೆ ಹಿಡ್ದಾದ್ಮೇಲೆ ನೆಕ್ಸ್ಟ್ ಸಬ್ಸಿಕ್ವೆಂಟಾಗಿ ಅವ್ರು ಯಾರ್ಯಾರು ಭಾಗವಹಿಸಿದ್ರು, ಯಾರ್ಯಾರು ಕೇಸಲ್ಲಿದ್ದರು ಅಂತ ಅಂದ್ಬಿಟ್ಟು ಕನ್ಸ್ಟ್ರಕ್ಟ್ ಮಾಡ್ಕೊಂಡು ಹೋಗ್ತಾರೆ ನೋಡಿ ಕೇಸ್ಗಳು. ಅವಾಗೇನಾಗುತ್ತೆ, ಇವೆಲ್ಲ ಬೇಲ್ಗೆ ಅವಕಾಶ ಆಗ್ಬಿಡ್ತವೆ. ಯಾರನ್ನೋ ಬೇಕು ಅಂತ ತುಂಬಿಟ್ಟಿದ್ದಾರೆ, FIRಲ್ಲಿ ಹೇಳಿಲ್ಲ, FIRಲ್ಲಿ ಹೇಳೇಬೇಕು ಅಂತ ಅವ್ರು ಇನ್ಸಿಸ್ಟ್ ಮಾಡೋದು ಕೆಲವು ಜನ.
ಹ್ಞೂ
ಈಗ ಯಾರೋ ಮರ್ಡರ್ ಮಾಡ್ಬಿಟ್ಟು ಹೋಗ್ಬಿಟ್ರೆ ಅವ್ರಿನ ಹೆಸರು ಕುಲ ಎಲ್ಲ ಬಿಟ್ಬಿಟ್ಟು ಹೋಗ್ತಾರೆ ಅಲ್ಲಿ, ಹಂಗಿಲ್ವಲ್ಲ.
ಕರೆಕ್ಟ್. ಹೌದು
ಅದೇ ಒಂದು ಇದನ್ನು ಅಡ್ವಾಂಟೇಜ್ ತಗೋತಾರೆ. ಯಾವತ್ತೂ ಅಷ್ಟೇ ವಾದ ಮಾಡೋಕ್ಕೆ ಸಲುವಾಗಿ FIRನಲ್ಲಿ ಹೆಸರಿಲ್ಲ, ಬೇಕು ಫ್ಯಾಬ್ರಿಕೇಟ್ ಮಾಡಿದ್ದಾರೆ ಪೊಲೀಸರು ಅಂತ ಅನ್ನುವಂಥದ್ದು ಸಾಮಾನ್ಯ ಸಂಗತಿ ಇದು ಕೋರ್ಟ್ಗಳಲ್ಲಿ ನಡ್ಕೊಂಡು ಹೋಗ್ತಾ ಇರ್ತದೆ. ಹಾಗೆ ಅಂಥ ವಿಚಾರದಲ್ಲಿ ಏನಾಗುತ್ತೆ, ನಾವು ಪೊಲೀಸರುಗಳು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಏನಾಗುತ್ತೆ, ಅವ್ರಿಗೆಲ್ಲ ಚಾರ್ಜ್ ಶೀಟ್ ಹಾಕಿದ ತಕ್ಷಣ ಪಟ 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 ಅಂತ ಬೇಲ್ ಸಿಗೋಕೆ ಶುರು ಆಗ್ಬಿಡ್ತವೆ ಎಲ್ರಿಗೂ.
ಸರ್, ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ ಸರ್. ಈಗ ರೌಡಿಗಳಿಗೆ ಈಗ ಏನು ಮರ್ಡರ್ ಮಾಡಿದ್ದಾರೆ kavala ಅವ್ನ gang ಗೆ, ಒಬ್ಬರು ವಕೀಲರು ಇರ್ತಾರೆ ಅಲ್ವಾ, ಡಿಫೆನ್ಸ್ ಲಾಯರ್.
ಹೌದು, ನಮ್ಮ ಪಬ್ಲಿಕ್, ಹೌದೌದು, ನಮ್ಮ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇರ್ತಾರೆ.
ಈಗ ನಿಮಗೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ವಾದ ಮಾಡಬೇಕಾ? ಓಕೆ
ಪಬ್ಲಿಕ್ ಪ್ರಾಸಿಕ್ಯೂಟ್ರೆ ಎಲ್ಲ ನೋಡ್ಕೊಳ್ತಾರೆ ಎಲ್ಲ ಕೇಸಿನ ಬಗ್ಗೆ ಎಲ್ಲ. ನಮ್ದೆಲ್ಲ ಕೊನೆವರೆಗೂ ಅವರೇ, ಅವ್ರು ಇರ್ತಾರೋ, ಇನ್ನೊಬ್ರು ಟ್ರಾನ್ಸ್ಫರ್ ಆಗಿ ಇನ್ನೊಬ್ರು ಬರ್ತಾರೋ, ಇನ್ನೊಬ್ರು ಅವ್ರು ಅದಾದ್ಮೇಲೆ ಇನ್ನೊಬ್ರು ಬರ್ತಾರೋ, ಆ ಕೇಸ್ ಮುಗಿಯುವಷ್ಟೊತ್ತಿಗೆ ಯಾರು ಬರ್ತಾರೆ ಅಂತ ನಮಗೂ ಗೊತ್ತಾಗೋದಿಲ್ಲ. ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಜಡ್ಜಸ್ಗಳು ಚೇಂಜ್ ಆಗ್ತಾರೆ. ಈಗ ನಾವು ಎವಿಡೆನ್ಸ 2 3 2 2 3 3 ಜಡ್ಜಸ್ ಹತ್ರ ಹೇಳಿರೋದು ಇದೆ. ಯಾಕೆಂದರೆ ಕಂಟಿನ್ಯೂಸ್ ಆಗಿರಲ್ವಲ್ಲ, ಟ್ರಾನ್ಸ್ಫರ್ ಆಗಿಬಿಡ್ತದೆ. 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ ಕೇಸ್ ನಡೆದ್ರೆ ಅವರೆಲ್ಲ ಇರಲ್ವಲ್ಲ, ಅವರು ಚೇಂಜ್ ಆಗಿ ಹೋಗ್ತಾ ಇರ್ತಾರೆ.
ಓಕೆ ಸರ್, ಇಲ್ಲಿ ಈಗ ಈ ಡಿಫೆನ್ಸ್ ಲಾಯರ್ ರೌಡಿಗಳ ಪರವಾಗಿರುವಂಥ ಲಾಯರ್, ಸುಮ್ಮನೆ ನಂದು ತಿಳ್ಕೊಳಕ್ಕೆ ಕೇಳ್ತಾ ಇರೋದು ಸರ್.
ಹ್ಞೂ
ಈಗ ಅಲ್ಲಿ ರೌಡಿಗಳನ್ನ ಹೊರಗಡೆ ತಂದರೆ ಅವ್ರಿಗೂ ಲಾಭ ಇರುತ್ತೆ, ಯಾರಿಗೆ ಒಬ್ಬ ಲಾಯರ್ಗೂ ಲಾಭ ಇರುತ್ತೆ ಅಲ್ವಾ?
ಹೌದು. ಹಾಂ,
ಬಟ್ ಡಿಫೆನ್ಸ್ ಲಾಯರ್ಗೆ ಇವ್ರನ್ನ ಶಿಕ್ಷೆ ಮಾಡಿಸಿದ್ರೆ ಅಥವಾ ಏನು ಲಾಭ ಇರುತ್ತೆ ಸರ್? ಅಂದರೆ ನಾನು ಹೇಳೋದು, ಅದ್ರ ಮೇಲೆ ಅವ್ರ ಜೀವನ ನಿಂತಿರುತ್ತಾ? ಈಗ ಪ್ರೈವೇಟಲ್ಲಿ ಅಂದರೆ ಇದು ಮಾಡಿದ್ರೆ ನನ್ನ ಕೆಲಸ ನಂಗೆ ಸಂಬಳ ಬರೋದಂತಿರುತ್ತೆ. ಗೌರ್ಮೆಂಟ್ ಅಂತಂದರೆ ನಾನು ಬೆಳಗ್ಗೆ ಬರ್ತೀನಿ ಸಂಜೆ ಹೋಗ್ತೀನಿ ಅನ್ನೋ ಥರನೇ ಇರುತ್ತೆ. ಈ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆ ಥರ ಒಂದು ಜಿದ್ದಿಗೆ ಬಿದ್ದಿವ್ರು ಶಿಕ್ಷೆ ಮಾಡಿಸ್ಬೇಕಂತಿರ್ತಾರ ಇರಲ್ವ ಸರ್?
ಏನು ಅವರು ಸರ್ಕಾರಿ ನೌಕರರೇ. ಈಗ ಪೊಲೀಸರು ನಾವೇ ಹೆಂಗೆ ಕೆಲಸ ಮಾಡ್ತೀವೋ, ನಮಗೂ ಎಲ್ಲಿ ಕೂತ್ಕೊಂಡ್ರು ಎಲ್ಲ ಕಾಲ ಕಳೆದ್ಬಿಟ್ರು, ಎಲ್ಲಿ ಸ್ಪೀಟ್ ಆಡ್ಕೊಂಡು ಕೂತ್ಕೊಂಡ್ರು ಸಂಬಳ ಬಂದ್ಬಿಡುತ್ತಲ್ಲ.
ಓಕೆ,
ಹಂಗೆ ಏನೋ ಅವತ್ತು ಒಂದೆರಡು ಕೇಸ್ ಮಾಡಿದ್ರು ಮಾಡ್ಬೋದು, ಇಲ್ಲ ಎವಿಡೆನ್ಸ್ ಮಾಡ್ಬೋದು, ಇಲ್ಲ ಅವತ್ತು ಇನ್ನೇ ಒಂದು 4 ಅಡ್ಜಸ್ಟ್ಮೆಂಟ್ ತೊಗೋಬೋದು, ಹಿಂಗೆ ಅವ್ರದ್ದು ಅಷ್ಟೇ. ಆಮೇಲೆ ನನ್ನ ಲೆಕ್ಕದಲ್ಲಿ ತುಂಬ ಜಿದ್ದು ಬೀಳುವುದು ಅನ್ನುವಂಥದ್ದು ನನ್ನ ಲೆಕ್ಕದಲ್ಲಿ ಭಾಳ ಹಳೇದಾಗ್ಬಿಡ್ತದೆ ನೋಡಿ ಅವೆಲ್ಲ. ಆಮೇಲೆ ಇವ್ರು ಅವ್ರಿಗೂ ಗೊತ್ತಾಗೋಯ್ತದೆ, ಇವ್ರೇನು ಒಂದು ಕೇಸ್ಗೆ ಹೋಗ್ತಾ ಇರಲ್ವಲ್ಲ, ಹಲವಾರು ಕೇಸ್ಗೆ ಹೋಗ್ತಾ ಇರ್ತಾರೆ. ಆಮೇಲೆ ಕೆಲವು ಅವ್ರಿಗೂ ಗೊತ್ತು ಈ ರೌಡಿ ಕೇಸ್ಗಳಲ್ಲಿ ವಿಟ್ನೆಸ್ಗಳು ಸಪೋರ್ಟ್ ಮಾಡಲ್ರು ಅಂತ ಮೊದಲೇ ಗೊತ್ತಾಗ್ಬಿಟ್ಟಿರ್ತದೆ ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳಿಗೆ.
ಕರೆಕ್ಟ್. ಹ್ಞೂ ಹ್ಞೂ
ಬಂದು ವಿಟ್ನೆಸಸ್ಗಳು ಸುಮ್ಮನೆ ಬಂದು ನಿಂತ್ಕೋತಾರೆ, ಬಂದು ನಿಂತ್ಕೊಂಡು ಇಲ್ಲ ಸ್ವಾಮಿ ನಮ್ಗೆ ಗೊತ್ತಿಲ್ಲ, ಅದೇನೋ ಪೊಲೀಸರು ಸೈನ್ ಹಾಕಿದ್ರು ಅಂತ ಹೇಳ್ತಾರೆ ಅಂತ ಅವ್ರಿಗೆಲ್ಲ ಮೊದಲೇ ಗೊತ್ತಾಗ್ಬಿಟ್ಟಿರ್ತದೆ ಈ ಕೇಸೆಲ್ಲ ಇದೇ ಕತೆ ಆಗ್ಬಿಡ್ತವೆ ರೌಡಿಗಳವೆಲ್ಲ ಅಂತ ಅಂದ್ಬಿಟ್ಟು ಅಂತ. ಆ ಕಾರಣಕ್ಕೆ ರೌಡಿ ಕೇಸು ಅಂತ ಅಂದರೆ ನನ್ನ ಲೆಕ್ಕದಲ್ಲಿ ಅವತ್ತೊಂದು ದಿವಸ ಫೈಲ್ ತೆಗಿತಾರೆ, ಯಾರ್ಯಾರು ಇದ್ದಾರೆ, ಏನು ಕತೆ, ಇದು ಏನು ಎವಿಡೆನ್ಸ್ ಮಾಡಬೇಕು ಅಂದ್ಬಿಟ್ಟು ಅವ್ರಿಗೆ ಗೊತ್ತಿರ್ತದಲ್ಲ. ಯಾಕೆಂದರೆ ವಿಟ್ನೆಸ್ ಮಾಡ್ತಾ ಇರ್ಬೇಕಾದ್ರೇ ವಿಟ್ನೆಸ್ ಹೇಳ್ಕೊಂಡು ಬರಬೇಕಲ್ಲ, ಅವರು ಕಂಪ್ಲೇಂಟೇ ಹೇಳಲ್ಲ ಅಂದ್ರೆ, ಇಲ್ಲ ಸರ್ ಅದೇನೋ ಅಲ್ಲಿ ಹೋಗ್ತಾ ಇದೆ ಒಂದು ಕಂಪ್ಲೇಂಟ್ ಕೊಡಿ ಅಂತ ಕೇಳಿದ್ರು, ಬರ್ಸ್ಕೊಂಡ್ರು ಸರ್. ಅಲ್ಲಪ್ಪ ನೀನೇ ಆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿರೋದೆಲ್ಲ ನೋಡಿದ್ದೀ ಅಂದ್ಬಿಟ್ಟು ಅಂತ ಪೊಲೀಸರು ಹೇಳಿದ್ರು ಸರ್, ಒಂದು ಸೈನ್ ಹಾಕಿ ಅಂದರು. ಅಲ್ಲಿಂದನೇ ಪ್ರಾರಂಭ. ಅಲ್ಲಿ PP ನೋಡ್ತಾರೆ, ಇನ್ನು ಈ ಮಟ್ಟಕ್ಕೆ ಹೀಗೆ ಈ ಕೇಸ್ ಇದ್ದ ಅಂದಮೇಲೆ ಇನ್ನು ಮುಂದಕ್ಕೆ ಯಾವ ಮಟ್ಟಕ್ಕೆ ಹೋಗ್ತದೆ ಬಿಟ್ಬಿಡ್ತಾರೆ ತಗ ಆಸೆನ. ಇದೇನು ಒಲಿಗೆ ಸಾಧ್ಯನೇ ಆಗಲ್ಲ. ಇದು ಒಲಿಯುವಂಥ ಬಟ್ಟೆ ಆದರೆ ಒಲಿಬೋದು, ಪೂರಾ ಸಾವಿರಾರು ತುಂಡಾಗೋಗ್ಬಿಟ್ರೆ ಅದಕ್ಕೆ ಶಕ್ತಿನೇ ಇಲ್ಲ ಅಂದರೆ ಬಟ್ಟೆಗೆ ಒಲಿಗೆ ಏನು ಪ್ರಯೋಜನ ಆಗುತ್ತೆ?
ಕರೆಕ್ಟ್.
ಆ ಥರ ಆ ಲೆಕ್ಕದಲ್ಲಿ ಅವರು ಬಿಟ್ಬಿಡ್ತಾರೆ, ಗೊತ್ತಾಗ್ಬಿಡ್ತದೆ ಅವ್ರಿಗೆ ಪ್ರಿಲಿಮಿನರಿ ಸ್ಟೇಜಲ್ಲಿ ಈ ಕೇಸ್ ಇಷ್ಟೇ, ಇದ್ರ ಕತೆ ಇದು, ಇದು ಆಗದ ಕೆಲಸ ಅಂತ ಅಂದ್ಬಿಟ್ಟು ಅಂತ ಹಾಗೆ ನಡ್ಕೊಂಡು ಹೋಗ್ತಾ ಇರ್ತವೆ.
ಇದು ಹೆಂಗೆ ರೌಡಿಗಳಿಗೆ ಗೌರ್ಮೆಂಟ್ ಶಿಕ್ಷೆ ಕೊಡಲಿ ಬಿಡಲಿ, ಆಮೇಲೆ ಇನ್ನೊಬ್ಬ ರೌಡಿ ಅವ್ರಿಗೆ ಶಿಕ್ಷೆ ಕೊಡ್ತಾನೆ ಅಷ್ಟೇ ಅಲ್ವಾ?
ಹೌದೌದೌದು
ಇವ್ರೊಬ್ರಿಗೆ ಮರ್ಡರ್ ಮಾಡಿ ತಪ್ಪಿಸ್ಕೋತಾರೆ, ಇನ್ನೊಬ್ಬ ರೌಡಿ ಬಂದು ಇವ್ರಿಗೆ ಮರ್ಡರ್ ಮಾಡ್ತಾರೆ, ಫೈನಲಿ ಅಷ್ಟೇ ಆಗೋದು.
ಹೌದೌದೌದು, ಅಷ್ಟೇ ಅಷ್ಟೇ. ಹಾಗಾಗ್ಬಿಟ್ಟು ಕೊನೆಗೆ ಆ ಕೇಸ್ಗಳಲ್ಲಿ ಇವರೆಲ್ಲ ಒಳಗೋಗ್ತಾರೆ.
ಓಕೆ. ಹ್ಞೂ
ಒಳಗೋಗಿ ಒಂದು 3-4 ತಿಂಗಳು ಒಳಗಡೆ ಇರ್ತಾರೆ ಅಷ್ಟೇ, ಅದ್ರ ಮೇಲೆ ಜಾಸ್ತಿ ಇರೋದಿಲ್ಲ.
ಹ್ಞೂ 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 ಹ್ಞೂ.
ಈಚೆ ಬರ್ತಾರೆ ಮತ್ತೆ.